ನೀವು ಯಾವ ಮಗ, ಯಾವ ಅಮ್ಮ, ಯಾವ ಅಕ್ಕ ಎಲ್ಲರನ್ನು, ನನಗೂ ಅಷ್ಟೇ ನಾರಾಯಣಗೌಡ್ರಿಗೂ ಅಷ್ಟೇ. ಅವ್ನು ಅಂಥದ್ದು ಮಾಡಿ ಇಂಥ ದುಡ್ಡು ಮಾಡೋನು, ಇಂಥ ನನ್ನ ಮಗ, ಇವ್ನು ಇಂಥದ್ದು ಮಾಡಿ ಇಂಥ ವಿಡಿಯೋ ಮಾಡೋನು, ಎಷ್ಟು ಕಾಸು ಇಸ್ಕೊಂಡ ಇಂಥ ನನ್ನ ಮಗ. ಒಬ್ಬೊಬ್ಬನು ಬರೀ ಎರಡು ಸಾವಿರ ರೂಪಾಯಿ ದಂಡ ಹಾಕ್ತಾರೆ. ಬೇಲು ಬೇಲ್ಗೆ ಎರಡು ಸಾವಿರ ರೂಪಾಯಿ ಡೆಪಾಸಿಟ್ ಇಡಿ ಅಂತಾರೆ ಜಡ್ಜು. ಆರುನೂರು ಜನಕ್ಕೆ ಮಲ್ಟಿಪ್ಲೈ ಮಾಡ್ಬೇಕು ನಾನು. ನಾನು ಒಬ್ಬನೇ ಎರಡು ಸಾವಿರ ಕೊಟ್ಟು ಬಂದ್ಬಿಡೋದಲ್ಲ. ನಾನು ಒಬ್ಬನೇ ಎರಡು ಸಾವಿರ ಕೊಟ್ಟು ಆಚೆ ಬಂದರೆ ಆರುನೂರು ಜನ ನಾಳೆ ಚೀತು ಅಂತ ಹೋಗೋದು ವಾವನು ಬರಲ್ಲ. ಮೂರು ವರ್ಷ ಹದಿಮೂರು ಹದಿನಾಲ್ಕು ವರ್ಷ ಹುಡುಗ ಟೀ ಮಾರ್ತಾನೆ ರೋಡಲ್ಲಿ ಬೆಳಗಿನ ಜಾವ ಒಂದು ನಾಲ್ಕು ನಾಲ್ಕು ಅವರು. ನಂಗೆ ನಂಗೆ ಸೇಮ್ ಅವ್ನು ನೋಡಿದ ತಕ್ಷಣ ನಾನು ಬೆಳಗ್ಗೆ ಎದ್ದು ಹೂ ಮಾರ್ತಾ ಇದ್ದೀನಿ ನೆನಪಾಯ್ತು ನನಗೆ. ಸೊ ಹಂಗಾಗಿ ಅವ್ರು ಒಂದಿನ ಮಧ್ಯಾಹ್ನ ಇಲ್ಲಿ ಮನೆ ಹುಡ್ಕಂತ ಬ್ಯಾಟನ್ ಹತ್ರ ಹೋಗ್ತೀನಿ, ಬೈಕಲ್ಲಿ ಹೋಗ್ತಾನೆ ಲಿಟ್ರಲಿ. ಫೋನ್ ಮಾಡೋರು ಎತ್ಬಿಟ್ರು, ಏನು ಸರ್ ಅಂದೆ, ಪರಾಮ್ ಎಲ್ಲಿದ್ದೀರಾ ಅಂತ ಸಂಡೇ ಸುಮ್ಮನೆ ಕೇಳಿದ್ರು. ಸರ್ ಮನೆ ಹುಡ್ಕಕ್ಕೆ ಹೋಗ್ತೀವಿ ಸರ್, ನಾನು ಹೆಂಡ್ತಿ ಅಂತಂದ್ರೆ. ಮನೆ ಹುಡ್ತಾ ಇದ್ದೀರಾ ಅಂದರು. ಹ್ಞೂ ಸರ್ ಅಂದೆ. ಏನು ಮಾಡಿ ಹುಡ್ತಾ ಇದ್ದೀರಾ, ಬಾಡಿಗೆಗೆ ಸ್ವಂತಕ್ಕೆ ಅಂದ್ರೆ. ಸರ್ ಸ್ವಂತಕ್ಕೆ ಸರ್, ಅದು ಬಜೆಟ್ ಇಲ್ಲ ಸರ್, ಚಿಕ್ಕ ಹುಡ್ತಾ ಇಡಿ ಫೋನ್ ಕಟ್ ಮಾಡಿ ವಾಪಸ್ ಬನ್ನಿ ಅಂದರು. ಸರ್ ಇಲ್ಲ ಸರ್ ಹುಡುಕ್ಬೇಕು ಸರ್, ನಾವು ಖಾಲಿ ಮಾಡೋಕ್ಕೆ ಡೆಡ್ಲೈನ್ ಕೊಟ್ಬಿಡೋಣ, ಇಡ್ರಿ ಕಟ್ ಮಾಡಿರಿ ಅಂತಂದರು.
ಪರಮ್, ಈಗ ನೀವು ನಿಮ್ಮ ವಿಡಿಯೋಗಳಲ್ಲಿ ನಾನು ನನ್ನ ಅನುಭವ ಕೂಡ ಆಗಿರೋದ್ರಿಂದ ಯಾವುದೋ ಒಂದು ವಿಡಿಯೋಗೆ ಸಿಕ್ಕಾಪಟ್ಟೆ ಜನ ಬೈತಾರೆ. ಓಕೆ, ನಮ್ಗೆ ಗೊತ್ತು ಅದು ನಾವು ತಪ್ಪು ಮಾಡಿಲ್ಲ ಅಂತೇಳಿ. ಫಾರ್ ಎಕ್ಸಾಂಪಲ್, ಈಗ ನಾನು ಸೌಜನ್ಯ ಕೇಸಲ್ಲಿ ಒಂದು ಇಂಟರ್ವ್ಯೂ ಮಾಡಿದೆ, ಸೀರೀಸ್ ಮಾಡಿದೆ, ಒಂದು ಎರಡು ಮೂರು ಇಂಟರ್ವ್ಯೂಗಳನ್ನ ಮಾಡಿದೆ ನಾನು.
ಸೀರೀಸ್ ಮಾಡಿದ್ರಿ ನೀವು,
ಧರ್ಮಸ್ಥಳದ ಕಡೆಯವರೇ ಒಬ್ಬರು ಬಂದರು, ಅವರು ಇಂಟರ್ವ್ಯೂ ಮಾಡಿದರು. ಆಮೇಲೆ ನಮ್ಮ ಉಮೇಶ್ ಸರ್ದು ನಾನು ಇಂಟರ್ವ್ಯೂ ಮಾಡಿದೆ. ಆಮೇಲೆ ಇನ್ನು ಜೇಬರ್ ಸರ್ದು ಇಂಟರ್ವ್ಯೂ ಮಾಡಿದೆ. ನಾನು ಪ್ರಾಪರಾಗಿ ಸೌಜನ್ಯ ಕೇಸ್, ಸೌಜನ್ಯ ಪರವಾಗಿ ನಿಂತ್ಕೊಂಡು ಒಂದು ನ್ಯಾಯ ದೊರಕಿಸ್ಬೇಕು ಅನ್ನೋ ದೃಷ್ಟಿಯಿಂದನೇ ಮಾತಾಡಿದ್ದು. ಬಟ್ ಗೆಸ್ಟ್ಗಳು ಹೆಂಗೆ ಮಾತಾಡ್ತಾರೆ ಅನ್ನೋದು ನಾವು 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 ಡಿಸೈಡ್ ಮಾಡೋಕ್ಕಾಗಲ್ವಲ್ಲ.
ನಾವು ಅದನ್ನು ಗೈಡ್ ಮಾಡೋಕ್ಕಾಗಲ್ಲ.
ಅವರು ಯಾ ಅವರು ಒಬ್ಬ ಪೊಲೀಸ್ ಆಫೀಸರ್ ಆಗಿ ಅವರು ಪೊಲೀಸ್ ಪಾಯಿಂಟ್ ಅದಕ್ಕೆ ಎಷ್ಟು ಬೈದರು ಅಂದರೆ ಜನ ನನ್ನ ನಮಗೆ, ಇನ್ಕ್ಲೂಡಿಂಗ್ ಮೀ. ಆಮೇಲೆ ನಾನು ಅದರಲ್ಲಿ ಒಂದು ಕಮೆಂಟ್ ಕೂಡ ಡಿಲೀಟ್ ಮಾಡಿಲ್ಲ. ಅದು ಹಾಗೇ ಇರಲಿ, ನಿಮ್ಮ ಅಭಿವ್ಯಕ್ತಿ ನೀವು ಮಾಡಿದಿರ, ನನ್ನ ಕೆಲಸ ನಾನು ಮಾಡಿದ್ದೀನಿ, ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಅದು ಇನ್ನೂ ಕಥೆ ಇದೆ, ಅದನ್ನು ಸದ್ಯಕ್ಕೆ ಹೇಳೋಕ್ಕೋಗಲ್ಲ. ಸೊ ಈ ಥರ ನಿಮ್ಮ ನೀವು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾಡಿದರೂ ಕೂಡ ನೀವು ಬೈಗುಳ ಟೀಕೆ ಎದುರಿಸಿದ್ದು ಯಾವಾಗ?
ತುಂಬ ಬರ್ತದೆ. ಉದಾಹರಣೆಗೆ ನೋಡಿ, ನಮ್ಮ ಟಿ ಎ ನಾರಾಯಣಗೌಡರು ರಕ್ಷಣಾ ವೇದಿಕೆ ಮುಖ್ಯಸ್ಥರವರು, ಅವ್ರ ಇಂಟರ್ವ್ಯೂ ನಾವು ಮಾಡಿದ್ವಿ. ಅವ್ರು ಕನ್ನಡ ಪರ ಹೋರಾಟಗಾರರವರು, ಅವ್ರದ್ದು ಇಂಟರ್ವ್ಯೂ ಮಾಡಿದ್ವಿ. ಅದೊಂದು ಐದಾರು ಎಪಿಸೋಡ್ ಇರಬೇಕು. ಮೊದಲ ಎಪಿಸೋಡ್ ಹೋಮ್ ಟೂರು. ನಮ್ಮಲ್ಲಿ ನಿಮಗೆ ಗೊತ್ತಿದೆ, ಹೋಮ್ ಟೂರ್ ಆಗ್ತೀವಿ, ಒಂದು ಅಟ್ರಾಕ್ಟಿವ್ ಆಗುತ್ತೆ. ಸೊ ಜನ ಹಿಂಗೆ ನೋಡ್ತಾರೆ, ಆಮೇಲೆ ಮಿಕ್ಕಿದ ಕಥೆ ಎಲ್ಲ ಹೇಳ್ತೀವಿ ನಾವು. ಹೋಮ್ ಟೂರ್ ಮಾಡಿದ್ವಿ ಅಂದರೆ ಆ ಒಂದು ತಾಳ್ಮೆಯ ಅಂಶ ಇದೆಯಲ್ಲ, ಅದು ನಮ್ಮಲ್ಲೆಲ್ಲೋ ಬಹುಶಃ ನಮ್ಮ ಸಮಾಜದ ಕಣ್ಮರೆ ಆಗ್ತಾಯಿದೆ.
ಹ್ಞೂ ಹ್ಞೂ correct,
ಎಸ್ಪೆಷಲಿ ಆಫ್ಟರ್ the social ಮೀಡಿಯಾದಿಂದನೇ, after invention of social ಮೀಡಿಯಾನೇ ತಾಳ್ಮೆ ಕಮ್ಮಿ ಆಗ್ತದೆ.
ಹೌದು
ಪ್ರಜ ಬರೀ ಪ್ರಜಾವಾಣಿ ಇದ್ದಾಗ ನಿಮ್ಗೆ ಸಮಸ್ಯೆ ಇರಲಿಲ್ಲ, ಚಂದನ ಇದ್ದಾಗ ಈ ಸಮಸ್ಯೆ ಇರಲಿಲ್ಲ.
ಹೌದು
ಈಗ you can respond immediately, quickly, without waiting. ಏನು ನೆಕ್ಸ್ಟ್ ಏನಾಗುತ್ತೆ ಅಂತ ಯೋಚನೆ ಮಾಡಿದೆ. ಈಗ ನೋಡಿ, ನಾವು ಟಿ ಎ ನಾರಾಯಣಗೌಡರು ಇಂಟರ್ವ್ಯೂ ಮಾಡಿದ್ವಿ, ಅವ್ರ ಮನೆ ಹೋಮ್ ಟೂರ್ ಹಾಕಿದ್ವಿ ಫಸ್ಟು. ಜನ you you name it ಅಷ್ಟು ಬ್ಯಾಡ್ ವರ್ಡ್ಸ್.
ಹೌದಾ?
ಏ ನೀವು ಯಾವ ಮಗ, ಯಾವ ಅಮ್ಮ, ಯಾವ ಅಕ್ಕ ಎಲ್ಲರನ್ನು, ನನಗೂ ಅಷ್ಟೇ ನಾರಾಯಣಗೌಡ್ರಿಗೂ ಅಷ್ಟೇ. ಅವ್ನು ಅಂಥದ್ದು ಮಾಡಿ ಇಂಥ ದುಡ್ಡು ಮಾಡೋನು, ಇಂಥ ನನ್ನ ಮಗ, ಇವನು ಇಂಥದ್ದು ಮಾಡಿ ಇಂಥ ವಿಡಿಯೋ ಮಾಡೋನು, ಎಷ್ಟು ಕಾಸು ಇಸ್ಕೊಂಡ ಇಂಥ ನನ್ನ ಮಗ, ಹೀಗೆಲ್ಲ ಬಂತು.
ರೆಗ್ಯುಲರ್ಲಿ ಏನಾಗುತ್ತೆ, ನಾವು ಒಂದು ನಂಬಿಕೆಯಲ್ಲಿದ್ದೀವಿ, ಐವತ್ತೊಂದು ಪರ್ಸೆಂಟ್ ಬಂದ್ರೇ ನೀನು ಪ್ರಜಾಪ್ರಭುತ್ವದ ನಾಯಕ.
ಹ್ಞೂ
ಸೊ ಐವತ್ತೊಂದು ಪರ್ಸೆಂಟ್ ಬರೋವರೆಗೂ ನೋಡೋಣ, ಹಂಗೆ ಏನು ತಲೆ ಕೆಡ್ಸ್ಕೊಳ್ಬೇಡ. ಅದು ಮೊದಲು ಬಂದಿದೆ ಸುಮಾರು ಕಮೆಂಟ್ಸ್. ಇದನ್ನ ಹೇಳಿದ್ರೆ ಪೊಲೀಸ್ ಅವ್ರದ್ದೆಲ್ಲ ಮಾಡಿದಾಗ ಬೈದಿದ್ರು ಅಂತ. ನಾರಾಯಣಗೌಡ್ರದ್ದು ಮಾಡಿದಾಗ ತೊಂಬತ್ತು ಪರ್ಸೆಂಟ್ ಬೈದಿದ್ರು, ನೈಂಟಿ ಪರ್ಸೆಂಟ್.
ಹ್ಞೂ
ನಂಗೆ ತುಂಬ ಸಮಸ್ಯೆ, ಫ್ರಸ್ಟ್ರೇಷನ್ ತುಂಬ ಏನಿಲ್ಲ. ಒಂದು ವರ್ಷದಿಂದ ನಾನು ನಮ್ಮ ಕ್ಯಾಮ್ರಾಮನ್ನೆಲ್ಲ ಡಿಸ್ಕಸ್ ಮಾಡಿ ಏನು ಮಾಡೋದು ಏನು ಮಾಡೋದು ಅಂತಂದರು.
ಹ್ಞೂ
ನಾನು ಅವ್ರು ನಮ್ಮ ಕ್ಯಾಮ್ರಾಮನ್ ಇರಲಿ ಬಿಡಿ, ನಾಳೆ ಎಪಿಸೋಡ್ಸಲ್ಲೆಲ್ಲ ಅವ್ರು ಹೇಳ್ತಾರಲ್ಲ ಹೇಗೆ ಏನು ಎತ್ತ ಸಮಸ್ಯೆ ಅಂತ. ಅವ್ರು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳಿದ್ರು ಆ ಮನೆ ಹೇಗೆ ಕಟ್ಟಿದೆ ಅಂತ. ಅದು ನೋಡೋಕೆ ತುಂಬ ಬಂಗ್ಲೆ ಥರ ಇದೆ ಆ ಎಪಿಸೋಡ್ ಇದೆ ನೋಡಿಬೇಕಾದ್ರೆ. ಸೊ ಅವ್ರು ಏನು ಮಾಡಿದರು, ಹೇಳಿರೋದು ಹೇಗೆ ಹೆಂಗೆ ತ ಸಾಲ ತಗೊಂಡೆ, ಯಾರು ಕೊಟ್ಟಿದ್ದಾರೆ, ಅದಕ್ಕೆ ಡಾಕ್ಯುಮೆಂಟ್ ಇಲ್ಲಿದೆ ಎಲ್ಲ ಹೇಳಿದರು ಅವ್ರು. ಅದಕ್ಕೆ ಜನ ಬೈದರು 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 ಬೈದರು. ನಾನು ಆ ವಿಡಿಯೋ ಡಿಲೀಟ್ ಮಾಡಿದೆ.
ಯಾವ ವಿಡಿಯೋ ಡಿಲೀಟ್ ಮಾಡಿದ್ರಿ?
ನಾರಾಯಣಗೌಡರ home tour video delete ಮಾಡಿದೆ ಡಿಲೀಟ್ ಮಾಡಿದೆ ನಾನು ಡಿಲೀಟ್ ಮಾಡಿದೆ.
Home tour delete. ಹಾಂ ಹ್ಞೂ
ಆಮೇಲೆ ನಾವು ಕುತ್ಕೊಂಡು ನಾನು ನಮ್ಮ ಕ್ಯಾಮ್ರಾಮನ್ ಯೋಚನೆ ಮಾಡಿದ್ವಿ, ಯಾಕೆ ಹಿಂಗಾಯಿತು ಯಾಕೆ ಹಿಂಗಾಯಿತು ಅಂತ. ಅಂದರೆ ಜನ ಬೈತಾರೆ, ನಾವು ಡಿಲೀಟ್ ಮಾಡಿದ್ರೆ ನಾವು ತಪ್ಪು ಮಾಡಿದ್ವಿ ನಾವೇ ಒಪ್ಕೊಂಡಿದ್ದೀವಿ ತಾನೆ. ಅದು ಯಾಕೆ ನೀವು ಒಪ್ಕೊಂಡ್ರಿ, ತಪ್ಪು ಮಾಡಿದರೆ ನೀವು ಒಪ್ಕೊಂಡಿದ್ದೀರಿ, ಹಂಗಾರೆ ನೀವು ಕ ನೀವು ನೀವು ಗಲೀಜು ತಿಂದಿದ್ದೀನಿ ಅಂತ ಒಪ್ಕೊಂಡಿದ್ದೀರಿ ಅಂತ ಅವ್ರು ನಂಗೆ ಬೈದರು. ನಾ ಏನು ಮಾಡಿದೆ ಗೊತ್ತಾ, ಹೌದಲ್ಲ ತಪ್ಪು ಮಾಡ್ಬಿಟ್ವಲ್ಲ ನಾವು, ಆ್ಯಕ್ಚುಲಿ ನೆಕ್ಸ್ಟು ಎಪಿಸೋಡಲ್ಲಿ ಉತ್ತರ ಇದೆಯಲ್ಲ, ನೆಕ್ಸ್ಟ್ ಕೂಡ ಕೂಡ ಉತ್ತರಕ್ಕೆ ಹಂಗಾರೆ ಇಲ್ಲಿ ಇದೇ ಇಲ್ಲ.
ಹ್ಞೂ ಹ್ಞೂ
ವಾಪಸ್ ಹಾಕಿದೆ ನಾನು, ವಾಪಸ್ ಹಾಕಿದೆ. ತಿರ್ಗಾ ಜನ ಓ ಮತ್ತೆ ಹಾಕಿದೆ ಇವನು, ಮತ್ತೆ ಕಾಸು ಕೊಟ್ಟ ಅನ್ಸುತ್ತೆ, ಹಿಂಗೆಲ್ಲ ಬೈದರು. ಎರಡನೇ ಎಪಿಸೋಡ್ ಬಂತು, ಮೂರನೇದು ಬಂತು, ನಾಲ್ಕನೇದು ಬಂತು. ಅವ್ರು ಹೇಳ್ತಾ ಹೋದರು, ಕನ್ನಡ ಪರ ಹೋರಾಟಗಾರರಿಗೆ ಯಾಕೆ ಮನೆ ಕೊಡಲ್ಲ ನೀವು, ನಾನು ಎಷ್ಟು ಬೀದಿ ಬೀದಿ ಅಲಿದ್ದೀನಿ ಗೊತ್ತಾ, ಮಳೆ ಬಂದಾಗ ನಾನು ಎಷ್ಟು ಒದ್ದಾಡಿದ್ದೀನಿ, ಆಮೇಲೆ ನಾನು ನನ್ನ ಬಿದ್ದ ಬಿಸ್ನೆಸ್ನ ಯಾಕೆ ಕ್ಲೋಸ್ ಮಾಡಿದೆ, ಕರ್ನಾಟಕದಲ್ಲಿ ಏನೇನು ಸಮಸ್ಯೆ ಇದೆ, ನಾವು ಕೋರ್ಟಿಗೆ ಹೋದರೆ ನಮ್ಮ ಮೇಲೆ ಕೇಸ್, ಈಗ ಮೊನ್ನೆ ಕೇಸಾಗಿತ್ತು, ಆರುನೂರು ಜನ ನಮ್ಮ ಒಳಗಡೆ ಹಾಕ್ತಾರೆ ಕಾರ್ಯಕರ್ತರನ್ನ, ಒಬ್ಬೊಬ್ಬನ ಬರೀ ಎರಡು ಸಾವಿರ ರೂಪಾಯಿ ದಂಡ ಹಾಕ್ತಾರೆ, ಬೇಲು ಬೇಲ್ಗೆ ಎರಡು ಸಾವಿರ ರೂಪಾಯಿ ಡೆಪಾಸಿಟ್ ಇಡಿ ಅಂತಾರೆ ಜಡ್ಜು.
ಹ್ಞೂ ಹ್ಞೂ
ಆರುನೂರು ಜನಕ್ಕೆ ಮಲ್ಟಿಪ್ಲೈ ಮಾಡ್ಬೇಕು ನಾನು, ನಾನು ಒಬ್ಬನೇ ಎರಡು ಸಾವಿರ ಕೊಟ್ಟು ಬಂದ್ಬಿಡೋದಲ್ಲ, ನಾನು ಒಬ್ಬನೇ ಎರಡು ಸಾವಿರ ಕೊಟ್ಟು ಆಚೆ ಬಂದರೆ ಆರುನೂರು ಜನ ನಾಳೆ ಚೀತು ಅಂತ ಹೋಗೋದು ವಾವನು ಬರಲ್ಲ, ಅವತ್ತಿಗೆ ಕನ್ನಡ ಮುಗೀತು ನನ್ನ ಕತೆ ಹೋರಾಟ ಅಂತೆಲ್ಲ ಮಾತಾಡಿದ್ರು. ಕರೆಕ್ಟ್ ಅಲ್ವಾ, ಲಕ್ಷಗಟ್ಟಲೆ ಬೇಕು ಈ ಅಪ್ಪನಿಗೆ.
ಹ್ಞೂ
ಎಲ್ಲ ನಾವು ಯೋಚನೆ ಮಾಡಿ ಹಾಕಿದ್ವಿ. ಆ ಎರಡನೇ ಎಪಿಸೋಡ್ ಮೂರನೇ ಎಪಿಸೋಡ್ ಬಂತ ಬರ್ತಾ ಬರ್ತಾ ಸೇಮ್ ಜನ ಸಾರಿ ಕೇಳೋಕ್ಕೆ ಶುರು ಮಾಡಿದರು. ಸಾರಿ ಗೌಡ್ರೆ, ನಾವು ಫಸ್ಟ್ ಎಪಿಸೋಡ್ ಕಾಮೆಂಟ್ ಹಾಕಿದವ್ರು ನಾವೇ, ಕ್ಷಮಿಸಿ ಹಾಗೆ ಹಿಂಗೆ ಅಂತೆಲ್ಲ ಹಾಕಿದ್ರು. ಅಂದರೆ ನಾವು ಅದಕ್ಕೊಂದು ಸಮಯ ಕೊಡಬೇಕು. ಒಂದು ವಿಚಾರ ಬಂದಾಗ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳದೆ, ಸಂಪೂರ್ಣವಾಗಿ ತಿಳ್ಕೊಳ್ಳದೆ ಪಟ್ಟಂತ ಮಾತಾಡ್ಬಿಡೋದು.
ಹ್ಞೂ ಹ್ಞೂ
ನಾನು ಅದನ್ನ ಮೊನ್ನೆ ಸವಿತಂಗೆ ಹೇಳ್ತಿದ್ದೆ, ಈ ಕನ್ನಡ ಡಬ್ಬಿಂಗ್ ಬಂದಾಗ, ಕನ್ನಡ ಡಬ್ಬಿಂಗ್ ಅಂತ ಬಂದಾಗ ನಿಮ್ಗೆ ಗೊತ್ತಿದೆ, ಎಲ್ಲ ಸ್ಟಾರ್ಸು ಬಹುತೇಕರು ಎಲ್ಲ ಹೋಗಿ ಒಂದು ಕಡೆ ಸೇರ್ಕೊಂಡು ಪ್ರತಿಭಟನೆ ಮಾಡಿದರು. ನಾವು ಡಬ್ಬಿಂಗ್ ವಿರೋಧ ಮಾಡ್ತೀವಿ, ಅಣ್ಣವ್ರ ಒಂದು ಕಾಲದಲ್ಲಿ ವಿರೋಧ ಮಾಡಿದ್ರು, ನಾವು ಮಾಡ್ತೀವಿ, ಡಬ್ಬಿಂಗ್ ಕನ್ನಡ ಸಿನಿಮಾನ ಕೊಲ್ಲುತ್ತೆ ಹಾಗೆ ಹಿಂಗೆ ಅಂತೆಲ್ಲ ಮಾಡಿದರು. ಒಬ್ಬ ನಟ, ಸೋಕಾಲ್ಡ್ ಒಬ್ಬ ನಟ ಸ್ಟಾರು ಏನು ಹೇಳಿರ್ಬೋದು, ನಮ್ಮ ಚಂದ್ರಶೇಖರ್ ಕಂಬಾರರ ಬಗ್ಗೆ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಬದುಕಿರುವ ಏಕೈಕ ಜ್ಞಾನಪೀಠ ಅವಾರ್ಡಿಯವರು, ಕನ್ನಡದ ಹೆಮ್ಮೆಯ ಕವಿ, ಅವ್ರಿಗೆ ಬಹಳ ಅಸಹ್ಯಕರ ಪದದಲ್ಲಿ ಬೈದಿದ್ರು. ಯಾಕೆ ಕಂಬಾರರು, ಇಲ್ಲ ಬೇಕು ಡಬ್ಬಿಂಗು, ಇಲ್ಲಾಂದರೆ ಅಂತಾರಾಷ್ಟ್ರೀಯ ಜ್ಞಾನ ನಮ್ಮ ಮಕ್ಳಿಗೆ ಸಿಗಬಾರ್ದಾ ನಮ್ಮ ಭಾಷೆಯಲ್ಲಿ? ಈಗ ಯಾವುದೋ ಒಂದು ಡಿಸ್ಕವರಿ ಚಾನಲ್ಲು ಕನ್ನಡದಲ್ಲಿ ಬರಬೇಕಲ್ವಾ, ಅದ್ರ ಭಾಷೆ ನಮ್ಮ ಮಕ್ಳಿಗೆ ಗೊತ್ತಾಗಬೇಕಲ್ವಾ? ನಾ ನನಗೆ ಎಷ್ಟೋ ಸಲ ಇಂಗ್ಲೀಷ್ ಅರ್ಥ ಆಗೋಕೆ ಕಷ್ಟ ಆಗುತ್ತೆ, ಅದು ಯಾವುದೋ ಸೈನ್ಸ್ ವಿಚಾರ ಗೊತ್ತಾಗಬೇಕಲ್ವಾ, ಬೇಕು ಡಬ್ಬಿಂಗು ಅಂತ ಹೇಳ್ಬಿಡ್ತಿದ್ರು ಕಂಬಾರರು.
ಹ್ಞೂ ಹ್ಞೂ
Which is correct, which was correct, which is correct.
ಹ್ಞೂ ಹ್ಞೂ
ಆ ಸ್ಟಾರು ಇವನು ಯಾವನೇ ಗೊತ್ತು, ಯಾವನ ಇವನು ನನ್ನ ಬಟ್ಟೆ ಕೊಟ್ಟಿದ್ದೆ ಬುದ್ಧಿ ಇಲ್ವಾ ಆಗಂತ ಕೆಟ್ಟ ಪದ ಬಳಸ್ ಮಾತಾಡಿದ್ರು. ಅದನ್ನು ಕಂಬಾರರು ಗೆದ್ರ, ಆ ನಟ ಗೆದ್ನ.
ಹ್ಞೂ
ಇವತ್ತಿಗೆ ಇಲ್ವಾ ಡಬ್ಬಿಂಗು? ಇವತ್ತಿಗೆ ನಾವು ನೋಡ್ತಾ ಇಲ್ವಾ ಅನೇಕ ಸೀರೀಸ್ಗಳನ್ನು, ಅನೇಕ ಇದನ್ನು ನಮ್ಮ ನಮ್ಮ ಭಾಷೆಯಲ್ಲಿ ನಾವು ನೋಡ್ತಿಲ್ವಾ? ಇದು ಅಂದರೆ ಈ ತಾಳ್ಮೆ ಇದೆಯಲ್ಲ, ಕಾದು ನೋಡುವ ಅಥವಾ ತಾಳ್ಮೆ ಇದೆಯಲ್ಲ, ಅದನ್ನು ನಾವು ಈ ಸಮಾಜ ಕಳ್ಕೊತಾ ಇದೆ ನಿಧಾನಕ್ಕೆ ಎಲ್ಲ ವಿಚಾರದಲ್ಲೂ. ಪೊಲಿಟಿಕ್ಸ್ ಇರಲಿ, ತಕ್ಷಣಕ್ಕೆ ಈಗ ನೋಡಿ ಇವತ್ತು ಚುನಾವಣಾ ಫಲಿತಾಂಶ ಬಂದಿರುತ್ತೆ, ಎಲ್ಲ ಏನು ರೆಸ್ಪಾಂಡ್ ಮಾಡ್ತಿರ್ತಾರೆ ಅವರವರು.
ಹೌದು.
ನಾನು ಹೇಳೋದು, ಒಂದು ಪಕ್ಷ ಗೆದ್ದಾಗ, ಅದು ಎಕ್ಸ್ ಪಕ್ಷ ಇರಲಿ, ವೈ ಪಕ್ಷ ಇರಲಿ, ಝೆಡ್ ಪಕ್ಷ ಇರಲಿ, ಗೆದ್ದಾಗ ಆ ದೇಶದ ಮತದಾರ ಹೇಗೆ ವರ್ತಿಸ್ಬೇಕಂತೆ ಗೊತ್ತಾ? ಗೆದ್ದ ಪಕ್ಷದ ವಿರೋಧ ಪಕ್ಷ ಆಗ್ಬೇಕಂತೆ. ಪೊಲಿಟಿಕಲ್ ಸೈನ್ಸಲ್ಲಿರುವಂಥದ್ದು, ಯಾವ ಪಕ್ಷ ನೀನು ಓಟಾಗಿ ಗೆಲ್ಸಿದ ಪಕ್ಷನೇ ಇರ್ಬೋದು, ಅದು ಗೆದ್ದು ಬಂದಾಗ ಆಡ್ಲ ಆಡಳಿತ ಮಾಡೋಕ್ಕೆ ಬಂದಾಗ ನೀನು ಅದನ್ನು ತುಂಬ ವಿಮರ್ಶಾತ್ಮಕವಾಗಿ ನೋಡ್ಬೇಕಂತೆ.
ಹ್ಞೂ ಕರೆಕ್ಟ್.
ಹೇಗೆ ಅಂದರೆ, ಈಗ ನಿನ್ನ ಕುಟುಂಬಕ್ಕೆ, ನಿನ್ನ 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 ಸಂಸ್ಥೆಗೆ ಒಬ್ಬ ಎಂಪ್ಲಾಯಿನ ತಗೋತೀಯ, ಆ ಎಂಪ್ಲಾಯಿನ ನೀನು ವಿಮರ್ಶಾತ್ಮಕವಾಗಿ ನೋಡ್ತಿರ್ತೀರ. ನಾನು ಓ ನಾನು ತೊಗೊಂಡ್ರೆ ಎಂಪ್ಲಾಯಿ ಅಂತ ಏನು ನೀನು ಅವ್ರು ತಪ್ಪು ಮಾಡಿದಾಗಲ ಕ್ಷಮಿಸ್ಕೊಂಡು ಕೂತಿರಲ್ಲ. ನಮ್ಮಲ್ಲಿ ಅದೇ ಸಮಸ್ಯೆ. ನಾವೇನು ಮಾಡ್ತೀವಿ ಹೇಳಿ, ನಾನು ಓಟ್ ಹಾಕಿರೋ ಪಕ್ಷ ತಪ್ಪು ಮಾಡ್ತಾ ಇದೆ, ಹಗರಣದಲ್ಲಿ ಸಿಗಾಕೊಂಡಿದ್ದೆ, ಏನೀಗ ನಿಮ್ಮವ್ರು ಮಾಡಿಲ್ವ, ಹಿಂಗೆ ನಾವು ಅದನ್ನು ಮಾಡಲ್ಲ. ಅಂದರೆ ಈ ತಾಳ್ಮೆ, ಈ ವಿವೇಚನೆ, ಈ ಒಂದು ರ್ಯಾಷನಾಲಿಟಿ ಇದೆಯಲ್ಲ, ಯೋಚನೆ ಮಾಡುವಂತಹ ಅದು ಅದು ಆಗ್ತಾ ಇಲ್ಲ ನಮ್ಮಲ್ಲಿ ಅನ್ನೋದು ಒಂದು ಸಮಸ್ಯೆ.
ನಿಮ್ಮ ಭಾಳ ಚೆನ್ನಾಗಿ ಹೇಳಿದ್ರಿ. ನಿಮ್ಮ ವ್ಯಕ್ತಿತ್ವದಲ್ಲಿ ಏನು ಬದಲಾವಣೆ ಆಗಿದೆ? ನೀವು ಈ ಒಂದು ಕಲಾ ಮಾಧ್ಯಮದ ಇಷ್ಟೊಂದೆಲ್ಲ ವಿಡಿಯೋಗಳು, ಇಷ್ಟೊಂದೆಲ್ಲ ಜನರನ್ನು ಮಾತಾಡಿಸಿದ ಮೇಲೆ ನೀವಿಬ್ರಿಗೂ ಕೇಳ್ತಾ ಇದ್ದೀನಿ ಪ್ರಶ್ನೆನ, how your life your life has change, but as a person ನೀವು ಹೆಂಗೆ ಬದಲಾಗಿದ್ದೀರ ಅಂತ ನಿಮಗೆ ಅನಿಸುತ್ತೆ? ಓ, ಇಷ್ಟೆಲ್ಲ ಕಷ್ಟ ಇದೆ, ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ, ಇಷ್ಟೆಲ್ಲ ನಮ್ಮ ಊರುಗಳಿದೆ, ಇಷ್ಟೆಲ್ಲ ಹಳ್ಳಿಗಳಿದೆ, ಇಷ್ಟೆಲ್ಲ ವಿಭಿನ್ನ ಥರದ ವ್ಯಕ್ತಿಗಳನ್ನೆಲ್ಲ ನೀವು ನೋಡ್ಬಿಟ್ಟಿದ್ದೀರಾ. ಸೊ ನಿಮ್ಮ ವ್ಯಕ್ತಿತ್ವದಲ್ಲಿ ಏನು ಬದಲಾವಣೆ ಆಗಿದೆ ಅಂತ ಅನ್ಸುತ್ತೆ ನಿಮಗೆ?
ಅಂದರೆ ಸರ್, ಈಗ ದೊಡ್ಡ ವ್ಯಕ್ತಿಗಳನ್ನ ಪರಿಚಯ ಮಾಡಿ ಮಾತಾಡಿ ಮಾತಾಡ್ಸಿರೋ ಮಾತಾಡ್ಸಿರೋದ್ರಿಂದ ಅವ್ರು ಎಷ್ಟು ಸಿಂಪಲ್ ಆಗಿರ್ತಾರೆ ಅನ್ನೋದು ಅರ್ಥ ಆಗಿದೆ. ನಾವು ನಾವು ಮುಂಚೆ ಎಲ್ಲ ಅಷ್ಟು ಭೇಟಿ ಆಗದೆ ನಮ್ಮ ಜಗತ್ತಲ್ಲಿ ನಾವಿದ್ದಾಗ ನಮ್ಮ ಮನಸ್ಥಿತಿ ಬೇರೆನೇ ಇತ್ತು.
ಕರೆಕ್ಟ್.
ದೊಡ್ಡ ದೊಡ್ಡವ್ರ ಸಾಧಕರನ್ನ ಇಂಟರ್ವ್ಯೂ ಮಾಡ್ತಾ ಹೋದಾಗ ಅವರು ಆ ಆ ಲೆವೆಲಿಗೆ ಬರೋಕ್ಕೆ ಏನು ಕಾರಣ? ಅವ್ರ ಸಿಂಪ್ಲಿಸಿಟಿ, ಆಮೇಲೆ ಅವ್ರ ಹಾರ್ಡ್ ವರ್ಕು, ಅವ್ರ ಟೈಮ್ ಕೊಡೋದು ಬರೀ ತಮ್ಮ ರೆಡಿ ಆಗೋದು ಅಥವಾ ಬೇರೆ ಬೇರೆ ಜನಗಳ ಜೊತೆ ಭೇಟಿಯಾಗಿ ಮಾತಾಡೋದು ಅದು ಅಲ್ಲ, ತಮ್ಮ ಒಳಗಡೆನೆ ತಾವು ಸ್ಟಡಿ ಮಾಡ್ತಾ ಅದಕ್ಕೆ ಏನು ತಮ್ಮ ಸಾಧನೆಗೆ ಏನು ಬೇಕು ಅದಕ್ಕೆ ಅದಕ್ಕೆ ಟೈಮ್ ಕೊಟ್ಕೊಂಡು ಇದು ಮಾಡ್ತಾರಲ್ಲ, ಅದು ನಮಗೆ ಪರಿಣಾಮ ಬೀರಿದೆ.
ಖಂಡಿತ ಖಂಡಿತ. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಖಂಡಿತ, ಯಾಕಂದ್ರೆ ನಾವು ನೋಡಿದಾಗ ಅನ್ಸುತ್ತೆ ನಮ್ಗೇನು ಗೊತ್ತಿಲ್ಲ ಅಂತ. ಯಾಕಂದರೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಸಾಧಕರಿದ್ದಾರೆ. ಆಮೇಲೆ ನಾವು ಗಮನಿಸ್ತಾ ಇರೋದು, ಕೊಡ ತುಂಬ್ತಾ ಹೋದಾಗೆ ಅದರ ಬಾಗುವಿಕೆ ಚೆನ್ನಾಗಾಗ್ತಾ ಹೋಗುತ್ತೆ. ನಾವು ಸಾಧಕರು ನೋಡ್ತಾ ಹೋಗ್ತೀವಲ್ಲ, ತುಂಬ ಸಿಂಪಲ್ ಆಗ್ತಾ ಹೋಗ್ಬಿಡ್ತಾರೆ ಮನುಷ್ಯ. ತುಂಬ ದೊಡ್ಡ ದೊಡ್ಡವ್ರು ನೋಡ್ತಾ ಹೋದ್ ಭಾಳ ಸರಳ ಆಗ್ಬಿಟ್ಟಿರ್ತಾರೆ.
ಹೌದು.
ಆಮೇಲೆ ಬದುಕಿನ ಹೋರಾಟಗಳು ಅವ್ರನ್ನ ಅಷ್ಟು ಹಣ್ಣು ಮಾಡಿಬಿಡುತ್ತೆ. ನೋಡಿ, ಮೊನ್ನೆ ನಾವು ಎಷ್ಟು ಎಕ್ಸ್ಟ್ರೀಮ್ ಬದುಕುಗಳನ್ನ ನಾವು ನಾವು ನೋಡೋಕ್ಕೆ ಅವಕಾಶ ಕೊಟ್ಟಿದ್ದೆ ಕಲಾಮಾಧ್ಯಮ ಮತ್ತು ಕನ್ನಡಿಗರು ಅಂದರೆ, ಹೊಸಪೇಟೆನಲ್ಲಿ ಒಬ್ಬ ಹುಡುಗ, ಅವನಿಗೀಗ ಎಷ್ಟು ಏಳನೇ ಕ್ಲಾಸಲ್ಲ ಅವನು, ಏಳನೇ ಕ್ಲಾಸ್ ಹುಡುಗನಿಗೆ ಎಷ್ಟು ವಯಸ್ಸಿರುತ್ತೆ?
ಹ್ಞೂ.
ಏಳು ಪ್ಲಸ್ ಆರು, ಹದಿಮೂರು ವರ್ಷ. ಹದಿಮೂರು ಹದಿನಾಲ್ಕು ವರ್ಷದ ಹುಡುಗ ಟೀ ಮಾರ್ತಾನೆ ರೋಡಲ್ಲಿ ಬೆಳಗಿನ ಜಾವ ಒಂದು ನಾಲ್ಕು ನಾಲ್ಕು ಅವರು. ನನ್ಗೆ ನಂಗೆ ಸೇಮ್ ಅವ್ನು ನೋಡಿದ ತಕ್ಷಣ ನಾನು ಬೆಳಗ್ಗೆ ಎದ್ದು ಹೂ ಮಾರ್ತಾ ಇದ್ದೀನಿ ನೆನಪಾಯ್ತು ನನಗೆ. ಪಟ್ಟಂತ ನಾನು ಹೊಸಪೇಟೆ ಹತ್ರ ನಿಂತ್ಕೊಂಡಿದ್ದೆ ನಾನು ಹೊಸಪೇಟೆಯಲ್ಲಿ. ಜಸ್ಟ್ ಹೋಟೆಲಿಂದ ಆಚೆ ಬಂದು ನಮ್ಮ ಚಿನ್ನಸ್ವಾಮಿ ಸೋಸ್ಲಿ ಅವ್ರ ಪ್ರೊಫೆಸರ್, ಹಂಪಿ ಯೂನಿವರ್ಸಿಟಿ ಪ್ರೊಫೆಸರ್, ಅವ್ರ ಮನೆಗೆ ಹೋಗಬೇಕು ಅಂತ ಅಡ್ರೆಸ್ ಕೇಳೋಣ ಅಂತ ನಿಂತಿದ್ದೀನಿ. ಹುಡುಗ ಟೀ ಮಾರ್ಕೊಂಡು, ಅಣ್ಣ ಟೀ ತಗೋ ಹತ್ತು ರೂಪಾಯಿ ಅಂದ. ನಾನು ನೂರು ರೂಪಾಯಿ ಕೊಟ್ಟೆ. ನಿನ್ನ ಕತೆ ಹೇಳು ಅಂದೆ. ಆ ವಿಡಿಯೋ ನಮ್ಗೆ ಮೂರು ಲಕ್ಷ ಓಡಿದೆ, ಮೂರು ಲಕ್ಷ ಓಡಿದೆ.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿ ಹೇಳ್ದೆ, ಯಾಕೆ ಅವ್ರು ಟೀ ಮಾರ್ತಿದ್ಯಾ ಅಂದರೆ, ಸರ್ ನಾನು ಗೌರ್ಮೆಂಟ್ ಶಾಲೆಗೆ ಓದ್ತೀನಿ ಸರ್, ನನ್ನ ತಂಗಿನ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ಬೇಕು ಸರ್, ಟೀ ಮಾರ್ತೀನಿ ಸರ್ ನಾನು, ನನ್ನ ತಂಗಿ ಫೀಸ್ ಕಟ್ಟಬೇಕು ಅಂದ. ನನಗೆ ಇವ್ನಲ್ಲೇನ್ರಿ ನಿಜವಾದ ಸಾಧಕ. ಸ್ಫೂರ್ತಿಗೆ ನಮ್ಗೆ ಹೇಳ್ತಾರೆ ಅವ್ರು ನೋಡು ಇವ್ರು ನೋಡು ಅಂತ. ಅವ್ನು ಅವ್ನ ಬದುಕಲ್ಲಿ ಕಲಿಯೋಕ್ಕಿಲ್ವ ನಮಗೆ? ಆಮೇಲೆ ಬಿಡಿ, ಕಲಾ ಮಾಧ್ಯಮ ವಿಡಿಯೋ ಬಂದಮೇಲೆ ತುಂಬ ಜನ ಕರೆ ಮಾಡಿದ್ರು, ಹುಡುಗರು ತಂಗಿ ಫೀಸ್ ಕಟ್ಬಿಟ್ರು, ನಮ್ಮ ಆಡಿಯನ್ಸೇ ಕಟ್ಬಿಟ್ರು, ಕಟ್ಟಿ ಅವ್ನು ಇದು ಮಾಡಿ ಎಲ್ಲ ಪಾಪ ಖುಷಿ ಆಯಿತು. ನೀನು ಹೋಗೋ ಇಂಗ್ಲೀಷ್ ಮೀಡಿಯಂ ನಿಂಗೂ ಕಟ್ತೀನಿ ಅಂತ ಹೇಳಿದ್ದಾರೆ ಯಾರೋ ಇವರೆಲ್ಲ ಫೋನ್ ಮಾಡಿ. ಅದು ಸೋಷಿಯಲ್ ಮೀಡಿಯಾ ಪವರು. ಅಲ್ಲಿಂದ ಹಿಡಿದು ತುಂಬ ದೊಡ್ಡ ದೊಡ್ಡವರು, ದೊರೆ ಭಗವಾನ್ ಇದ್ರು ನೋಡಿ, ನಾನು ಹೇಳೋದು ದೊರೆ ಭಗವಾನ್ ಇದ್ರು, ಭಗವಾನ್ ಓ ಭಗವಾನ್ ಇದ್ರು, ಹಾಂ ಸಾರಿ, ಅವ್ರು ಹೇಳ್ತಿದ್ರು ನನ್ನ ಭಗವಾನ್ ಕರಿಬೇಡಿ ದೊರೆ ಭಗವಾನ್ ಅಂತ ಹಾಕಿ ಟೈಟ್ಲು ಅನ್ನೋರು. ಯಾಕೆ ಸರ್ ಅಂದರೆ ದೊರೆ ಇಲ್ಲದೆ ನನ್ನ ಐಡೆಂಟಿಟಿನೇ ಇಲ್ಲಪ್ಪ ಅನ್ನೋರು ಅವರು. ಅಷ್ಟು ಒಳ್ಳೆ ಮನುಷ್ಯ ಅವರು. ನೋಡಿ ಇವತ್ತು ನೀವು ಗಮನಿಸಿ, ಮೊನ್ನೆ ಒಂದು ಸಿನಿಮಾದವರು ಅದು ಯಾವುದೋ ಗೋವಾದಲ್ಲಿ ಕೂಡ ಹೊಡೆದಾಡ್ಕೊಂಡಿದ್ದಾರೆ,
ಹ್ಞೂ ಸಿನಿಮಾ ನಿರ್ಮಾಪಕರು.
ನಿರ್ಮಾಪಕರುಗಳು ಸೇರಿ ಹೊಡೆದಾಡ್ಕೊಂಡಿದ್ದಾರೆ. ಒಂದು there is no bonding. ಬೇರೆ ವೀರಸ್ವಾಮಿಯವರು, ರವಿಚಂದ್ರನ್ ಅವ್ರ ತಂದೆ ಮತ್ತು ಅವ್ರ ಜೊತೆ ಗಂಗಪ್ಪ ಅಂತ ಹೇಳಿ ಒಬ್ಬರು ಪಾರ್ಟ್ನರ್ ಇದ್ದರು. ಎಷ್ಟು ಸಿನಿಮಾ ಮಾಡಿದರು. ಮೊನ್ನೆ ಅವ್ರ ಹೆಂಡತಿ ಸಿಕ್ಕಿದ್ರು ನನಗೆ, ಎಲ್ಲಿ ಯಾವುದೋ ಬೇರೆ ವಿಡಿಯೋ ಮಾಡೋಕೆ ಹೋದಾಗ ಅವ್ರ ಹೆಂಡತಿ ಅವ್ರು ಸಿಕ್ಕ, ನಮ್ಮ ಯಜಮಾನಿದಾಗ ಬೇರೆ ಇತ್ತು ಬಿಡಿ ಅಂತಿದ್ರು. ಯಾರು ನಿಮ್ಮ ಯಜಮಾನ? ಗಂಗಪ್ಪ ಅಂತ ಬಿಡಪ್ಪ ಅಂತ. ಗಂಗಪ್ಪನವ್ರ ಹೆಂಡ್ತಿನ ಅಂದೆ, ನಿಂಗೆ ಗೊತ್ತಾ ಗಂಗಪ್ಪ ಅಂದರು. ವೀರಸ್ವಾಮಿ ಅವರ ಪಾಠ ಯಾರು ನೀನು ಅಂದ್ರು ನನಗೆ. ನಾನು ಕಲಾಮಾಧ್ಯಮ ಅಂತ ಯೂಟ್ಯೂಬ್ನವ್ರಮ್ಮ ಅಂದೆ. ಆ ಅಜ್ಜಿ ಫುಲ್ಲು ಇದಾಗಿ ಫುಲ್ ಒಂಥರ ಅದು ತೋಟ ನೋಡ್ಕೋತಿದೆ, ಅದು ತೋಟದ ಮಾಲಿ ಥರ ಆಗ್ಬಿಟ್ಟಿದೆ ಅಜ್ಜಿ. ನಮ್ಮ ನಿಮ್ಮ ತಮ್ಮ ನಿಮ್ಮ ಯಜಮಾನ್ರು ಎಷ್ಟು ಗ್ರೇಟ್ ಮ್ಯಾನ್ ಅಮ್ಮ ಅಂತಂದೆ. ಅಯ್ಯೋ, ಆ ಅಮ್ಮ ಕುತ್ಕೊಂಡು ಒನ್ ಅವರು ತನ್ನ ಗಂಡ ಮತ್ತು ವೀರಸ್ವಾಮಿ ಅವ್ರ ಬಾಂಧವ್ಯ ಹೇಳಿದ್ರು ಆಕೆ ಕುತ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹತ್ರ ರೆಕಾರ್ಡ್ ಇದೆ, ಅದು ಸದ್ಯದಲ್ಲಿ ಹಾಕ್ತೀವಿ ಹೇಗಿದ್ರು ಅವರು ಅಂತ. ನೋಡಿ, ಅಷ್ಟು ವರ್ಷ, ಒಂದು ನಲ್ವತ್ತು ವರ್ಷ ವೀರಸ್ವಾಮಿಯವರು ತಮ್ಮ ಅಷ್ಟು ಫಂಡ್ನ ಗಂಗಪ್ಪನವ್ರು ಕೊಟ್ಟು ಇದು ಮ್ಯಾನೇಜ್ ಮಾಡೋ cinema, Nagarahavu cinema Nagarahavu cinema producer Veeraswamy ಅವರು, ರವಿಚಂದ್ರನ್ ತಂದೆ.
ಹ್ಞೂ ಹೌದು ಹೌದು,
ಅಷ್ಟು ಇವ್ರು ನೋಡಿ ಕುಡಿದು ಹೊಡೆದಾಡ್ಕೋತಾರೆ. ನಮ್ಮ ದೊರೆ ಭಗವಾನು, ಭಗವಾನ್ ಸರು ದೊರೆ, ಅವರಿಬ್ಬರು, ಅವರು ಟೆಕ್ನಿಷಿಯನ್ ಕ್ಯಾಮ್ರಾಮನ್ ದೊರೆ, ಇವರು ಡೈರೆಕ್ಟ್ರು, ಇಬ್ಬರು ಸೇರಿಕೊಂಡು ಐವತ್ತು ಸಿನಿಮಾ ಮಾಡಿದ್ರು, ಐವತ್ತು ಪ್ಲಸ್ ಸಿನಿಮಾ ಮಾಡಿದರು. ಅಷ್ಟು ವರ್ಷ ಬಾಂಡಿಂಗಲ್ಲಿದ್ದರು. ಯಾವ ಅಣ್ಣ ತಮ್ಮ ಇದ್ದಾರೆ, ಯಾವ ನಿರ್ಮಾಪಕರಿದ್ದಾರೆ, ಅದನ್ನ ನೋಡಿ ಕಲಿಯೋಕ್ಕಿಲ್ವ ನಾವು?
ಎಕ್ಸಾಕ್ಟ್ಲಿ.
ಮತ್ತು ಅಂದರೆ ಅಂಬೇಡ್ಕರ್ ಹೇಳ್ತಾರೆ, ಹಿಸ್ಟ್ರಿ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲದ್ರೆ ಇತಿಹಾಸ ಸೃಷ್ಟಿಸೋಕ್ಕಾಗಲ್ಲ ಅಂತ. ಅವ್ರನ್ನೆಲ್ಲ ನೋಡಿದಾಗ ಹೌದಲ್ರಿ, ನಾವು ಹೆಂಗೆ ಹೋಗ್ತಾ ಇದೀವಿ ದಾರಿ, ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಹೊಡೆದಾಡ್ಕೋತೀವಿ, ಕ್ಷುಲ್ಲಕ ಕಾರಣಕ್ಕೆ ಸ್ಟಾರ್ ವಾರ್ ಮಾಡ್ತೀವಿ, ಕ್ಷುಲ್ಲಕ ಕಾರಣಕ್ಕೆ ರಾಜಕೀಯ ಪಕ್ಷಗಳು ಕಿತ್ತಾಡ್ತೀವಿ. ಹಾಂ, ಹೆಂಗಿತ್ತು ಮೊದಲು? ಮೊದಲು ವಾಜಪೇಯಿ ಅವ್ರು ಮಾತಾಡ್ತಾರೆ ಅಂದರೆ ವಿರೋಧ ಪಕ್ಷದವ್ರು ಬಂದು ಕೂತ್ಕೊಂಡು ಕೇಳೋರು, ಅಷ್ಟು ಒಳ್ಳೆ ವಾಗ್ಮಿ ಎಲ್ಲಿದೆ ಇವತ್ತು?
ಹ್ಞೂ
ಎಲ್ಲ ಕ್ಷೇತ್ರದಲ್ಲೂ ನಾನು ಆ ಪಕ್ಷ ಈ ಪಕ್ಷ ಆ ಕ್ಷೇತ್ರ ಅಂತ ಹೇಳ್ತಿಲ್ಲ, ಆ ತಾಳ್ಮೆ ಕಳ್ಕೊಂಡಿದ್ವಿ. ಇದನ್ನು ನಮ್ ನಮ್ಗೆ ಗೊತ್ತಾಗ್ತಿದೆ ನೋಡ್ತಾ ನೋಡ್ತಾ ನೋಡ್ತಾ, ಹೌದು ಸಮಾಜ ಬಹಳ ದೊಡ್ಡದಿದೆ ದೊಡ್ಡದಿದೆ. ಅದಕ್ಕೆ ಹೇಳ್ತಾರಲ್ಲ, ಮನುಷ್ಯ ಮೊನ್ನೆ ಇತ್ತು ದಾಂಪತ್ಯದ ಬಗ್ಗೆನೇ ಇತ್ತು, ದಾಂಪತ್ಯದಲ್ಲಿ ಇದ್ದು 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 ಮುಂದೆ ಎಲ್ಲಿ ಹೋಗ್ತಾನಂತೆ ಅಂತಂದರೆ ಒಳಗೋಗ್ತಾನಂತೆ ಅವನು, ಒಳಗೆ ನೋಡ್ಕೋತಾ ಹೋಗ್ತಾನಂತೆ, ಒಳಗೆ ಓ ನನ್ನ ಒಳಗಿದಿದೆ ನನ್ನ ಒಳಗಿದಿದೆ ಅಂತ. ದಾಂಪತ್ಯದಲ್ಲಿದ್ದ ಸನ್ಯಾಸ ಆದರೆ ಯಾವ ಸಿಗಲ್ವಂತೆ ಅವನಿಗೆ.
ದಾಂಪತ್ಯದಲ್ಲಿ
ದಾಂಪತ್ಯದಲ್ಲಿ ಇಲ್ಲದೆ ಸನ್ಯಾಸಕ್ಕೆ ಹೋದರೆ ಆ ಒಳಗಡೆ ಹೋಗೋ ಪ್ರೊಸೆಸ್ಸೇ ಇಲ್ಲ.
ಓಕೆ.
ನೀನು ನಿನ್ನ ಪಾಡಿಗೆ ಹೋಗ್ತಿದ್ದೆ, ಆ ಆರ್ಗ್ಯಾನಿಕ್ ಪ್ರೊಸೆಸ್ಸೇ ಇಲ್ಲ.
ನೀನು ಒಳಗಡೆ ನೋಡ್ಕೊಳ್ಳುವ, ಹುಡುಕೊಳ್ಳುವ ಕ್ರಿಯೆ ಅದು ದಾಂಪತ್ಯ ಅಂತ. ದಾಂಪತ್ಯ ಅಂದರೆ ಸೆಕ್ಸು, ಫಿಸಿಕಲ್ಲು, ಜಗಳ, ಮನೆ ಕಟ್ಟು ಅದಲ್ಲಂತೆ, ಅದನ್ನು ಮೀರಿದ್ದದು ಅಂತ ಹೇಳ್ತಾರೆ ದೊಡ್ಡ ದೊಡ್ಡವರು. ಆ ಥರದ್ದು ಪ್ರಾಸೆಸ್ ಅಷ್ಟೇ, ಬದುಕಿರೋದೇ ಹಾಗೆ.
ಬಟ್ ಕಲಾಮಾಧ್ಯಮದಿಂದ ನೀವು ಒಂದು ಮನೆ ಕೂಡ ಕಟ್ಟಂಗಾಯ್ತು.
ಎಸ್,
Very nice.
ಹ್ಮ್
ಅದು ಕನ್ನಡಿಗರ ಆಶೀರ್ವಾದ, ಅದು ನಮ್ಮ ಸ್ನೇಹಿತರ ಆಶೀರ್ವಾದ.
ಅದು ನೀವು ಹಾಗೆ ಹೇಳಿ
ನಮ್ಮ ಪ್ರಭಾಕರನ್ ನಮ್ಮ ಸ್ನೇಹಿತರು ಒಬ್ರು ಇದ್ದಾರೆ ಮೈಸೂರಿನವ್ರವರು, ಅವರು ಹೃದಯವಂತವರು. ಎದುರುಗಡೆ ನೋಡಿದ್ರೆ ಭಾಳ ಒರಟ ಅನ್ಸ್ಬಿಡುತ್ತೆ, ಆದರೆ ಭಾಳ ಹೃದಯವಂತವರು ಅವರು. ನಾವು ಭಾಳ ನಾಟಕೀಯ ಘಟನೆ, ನಾನು ಇವರು ನಮ್ಮ ಮೇಡಮ್ ಎದುರು ರೂವಾರಿ, ಅವ್ರು ಚೆನ್ನಾಗಿ ಹೇಳ್ತಾರೆ ಅದನ್ನ ಹೇಳಿ, ಅದನ್ನು ಭಾಳ ಚೆನ್ನಾಗಿತ್ತು ನಮ್ಮ ಮನೆ ಮಾಡ್ಕೊಳ್ಳೋ ಕತೆ ಅದು.
ಹೇಳಿ ಹೇಳಿ.
ಅಂದರೆ ಆ ಮನೆ ನಾವಿದ್ದಿದ್ದ ಮನೆನ ಅವರು ರಿನೋವೇಟ್ ಮಾಡಬೇಕಾಗಿತ್ತು ಸರ್, ಅದಕ್ಕೆ ಅದನ್ನ ಬಿಡಿ ಅಂತ ಹೇಳಿದರು.
ಬಾಡಿಗೆ ಮನೆ,
ಬಾಡಿಗೆ ಮನೆ ಪದ್ಮನಾಭ ನಗರಲ್ಲಿ ಇದ್ದಿದ್ದು. ಆಗ ನಾವು ಒಂದು ಮನೆ ಬೇರೆ ಮನೆಗೆ ಹೋಗಬೇಕು ಅಂತ ಹುಡುಕ್ತಾ ಇದ್ರೆ ಮನೆ ಟೂಲೆಟ್ ಇರೋದು, ಓನ್ಲಿ ಫಾರ್ ವೆಜಿಟೇರಿಯನ್ಸ್ ಅಂತ ಇರೋದು. ನಾನು ನಾನು ಆರಾಮಾಗಿ ಅವ್ರ ಜೊತೆ ಮಿಂಗಲ್ ಆಗಿಬಿಡ್ತಿದ್ದೆ. ಬಟ್ ನಾನು ನಾನ್ ವೆಜ್ ಮನೇಲಿ ತಿಂತಾರಲ್ವ, ಅವ್ರು ಹೇಳ್ಬೇಕಲ್ಲ ಹಂಗೆ ಹೇಳ್ತಿದ್ದೆ.
ಕರೆಕ್ಟ್.
ಸೊ ಮನೆ ಇಷ್ಟ ಆಗೋದು, ಈತ ಕ್ಯಾನ್ಸಲ್ ಆಗೋದು. ಮತ್ತು ಒಂದು ನಾನ್ ವೆಜ್ಗೆ ಇರೋರಿಗೆ ಕೊಡ್ತೀನಿ ಅಂದರೆ ಆ ಮನೆ ನಮ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಹೀಗೆ ತುಂಬ ಎಷ್ಟು ಮನೆಗಳು ಹುಡುಕಿದೆ ಅಂದರೆ ನಾನು ಲೆಕ್ಕನೇ ಇಲ್ಲ, ಯಾವುದೂ ಸೆಟ್ಲ್ ಆಗಲಿಲ್ಲ. ಸೊ ಓಕೆ, ಲೋನ್ ಮಾಡಿ ಮನೆ ನೋಡೋಣ ಅಥವಾ ಸೈಟ್ ಆದರೂ ನೋಡೋಣ ಅಥವಾ ಚಿಕ್ಕದಾಗಿರಲಿ ಗುಡಿಸ್ಲು ಥರ ಇರಲಿ ಹೋಗ್ಬೋಣ ಮನೆಗೆ ಅಂತ ನಾನು ಈ ನೋ ಬ್ರೋಕರು ಅದ್ರದ್ದು ಅದರಲ್ಲೆಲ್ಲ ಆ್ಯಪ್ಸ್ ಇದೆಯಲ್ಲ ಅಲ್ಲಿ ಹುಡುಕ್ತಿದ್ದೆ ಶು ಮನೆಗಳನ್ನ. ನನಗೆ ಎಷ್ಟು ಒಂದು ವರ್ಷ ತನಕ ಅಲ್ಲಿ ಹುಡುಕಿ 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 ನಾನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಏನು ಅಂತ ಅರ್ಥ ಆಗ್ಬಿಡ್ತು ನನಗೆ.
ರಿಯಲ್ ಎಸ್ಟೇಟ್ ಕಿಂಗ್ ಪಿನ್ ಆಗ್ಬಿಟ್ಟಿದ್ರು ಅವರು.
ಯಾವ ಏರಿಯಾದಲ್ಲಿ ಎಷ್ಟು ಓಡ್ತಿದೆ ರೇಟು, ಎಷ್ಟು ಈ ಸೈಟ್ಗೆ ಈ ಇದು ಎಷ್ಟು ಫ್ಲೋರ್ ಮನೆಗೆ ಎಷ್ಟು ರೇಟು, ಅದೆಲ್ಲ ನನಗೆ ಇವಾಗಲೂ ಗೊತ್ತಾಗ್ಬಿಟ್ಟಿದೆ ಸರ್.
ಓಡ್ತಾ ಇದೆ.
ಅಷ್ಟು ಪರ್ಫೆಕ್ಟ್ ಆಗೋ ಆಯಿತು. ಆದರೆ ಮನೆಗಳು ಮಾತ್ರ ನಮ್ಗೆ ಇಷ್ಟ ಆಗಿದ್ದು ಸಿಗಲೇ ಇಲ್ಲ. ಎಷ್ಟು ಸಾವಿರಾರು ಮನೆ ನೋಡಿದ್ವಿ. ನಮ್ಮ ಮಕ್ಕಳು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾವು ಬೈಕಲ್ಲಿ ಹೋಗ್ತಿದ್ವಿ ಮನೆಗಳು ಹುಡ್ಕಕ್ಕೆ.
ನನ್ನ ಮಗ ಚೆನ್ನಾಗಿ ಹೇಳ್ತಾನೆ ಅದನ್ನ. ನಾನು ನಾಲ್ಕು ಜನ ಬೈಕಲ್ಲಿ,
ಹ್ಞೂ, ನಾಲ್ಕು ಜನನಾ?
ಆಗ
ಅದೇ ಎರಡು ಮಕ್ಕಳು ನಾವಿಬ್ರು ಕಂಟಿನ್ಯೂಟಿ ಈವ್ನಿಂಗ್.
ಸೊ ಹೋಗ ಹೋಗ್ತಾ ಇದ್ವಿ. ಅವ್ರಿಗೆ ರೂಢಿ ಆಗಿತ್ತಲ್ಲ ಮನೆಗಳನ್ನ, ಎಲ್ಲಾದರೂ ಹೋಗುವಾಗ ಮನೆ ನೋಡ್ಕೊಂಡು ಹೋಗ್ತಿದ್ದಿದ್ದು. ಮಗ ನಮ್ಮ ಮಗ ಇತ್ತೀಚೆಗೆ ಮನೆ ತಗೊಂಡ್ಮೇಲೂ ಎಲ್ಲಾದ್ರೂ ಹೋಗ್ತಿದ್ರೆ, ಅಮ್ಮ ಈ ಮನೆ ಚೆನ್ನಾಗಿದೆ ನೋಡು.
ಅಲ್ಲಿ ಬೋರ್ಡ್ ಇದೆ ಸಾಕು, ಅಮ್ಮ ಮನೆ ಬಾಡಿಗೆ ಇದೆ ನೋಡ್ತೀಯಾ ಅಂತ ನನ್ನ ಮಗ ಐದೂರು ವರ್ಷದವನು.
ಹಂಗೆ.
ಹಂಗೆ ಅವ್ರ ಮೈಂಡ್ ಫಿಕ್ಸ್ ಮಾಡ್ಬಿಟ್ಟಿದ್ವಿ ನಾವು, ಮನೆಯಿಂದ ಆಚೆ ಹೋಗ್ತಾರೆ ಮನೆ ಹುಡುಕ್ತಾರೆ ಇವರು ಅಂತ. ಒಂದಿನ ಹಂಗೆ ಇಲ್ಲಿ ಮೈಸೂರು ಬ್ಯಾಟ್ರಾಯನ್ಪುರದ ಹತ್ರ ಒಂದು ಮನೆ ಯಾವುದೋ ಸೇಲ್ಗಿದೆ. ಆಮೇಲೆ ನಾವು ಹುಡುಕ್ತಾ ಇದ್ದೇನೋ, ನಮ್ಮ ಕನಸಿನ ಮನೆ ಹಿಂಗಿರ್ಬೇಕು, ಕಾಸು ಇಷ್ಟಿರ್ಬೇಕು ಅಂತ ನಮ್ಮ ಸಮಸ್ಯೆ ಅದು.
ಕರೆಕ್ಟ್.
ಇವರು ಒಂದು ಹುಡುಕ್ಬಿಟ್ಟು ಇಲ್ಲಿ ಮೈಸೂರು ರೋಡ್ ಬ್ಯಾಟರಾಯನಪುರ ಎಲ್ಲಿದೆ ಅಂದರು. ಇಲ್ಲಿ ಮೈಸೂರು ರೋಡ್ ಹತ್ರ ಇದೆ, ಗಿರಿನಗರದ ಪಕ್ಕ ಅಂದೆ. ಬಾ ಹುಡ್ಕೋಣ ಅಂದ್ಬಿಟ್ಟು ಮಧ್ಯಾಹ್ನ ಒಂದು ಸಂಡೆ ನೆನಪಿದೆ ಹೋಗ್ತಾ ಇದ್ದೀನಿ. ನಮ್ಮ ಪ್ರಭಾಕರ್, ನಮ್ಮ ಎಸ್ ಎಸ್ ಶ್ರೀನಿವಾಸ್ ಮೀಸೆ ಸಿನಣ್ಣ ಅವ್ರು ಇಂಟರ್ವ್ಯೂ ಮಾಡಿಸಿದವರು ಅವರು, ನಮ್ಮ ಇವರು ರಾಜ್ಕುಮಾರ್ ಬಾಮೈದ ಪಾರ್ವತಮ್ಮನವ್ರ ತಮ್ಮ, ನಮ್ಮಲ್ಲಿ ಟ್ರೆಂಡಿಂಗಲ್ಲಿ ಹೊಡ್ರೋ ಇಂಟರ್ವ್ಯೂ ಅದು.
ಓಕೆ ಓಕೆ. ಯಾರು ಯಾರ್ದು?
ಎಸ್ ಎ ಶ್ರೀನಿವಾಸ್ ಅಂತ, ಎಸ್ ಎ ಶ್ರೀನಿವಾಸು ನಮ್ಮ ಎಸ್ ಎ ಗೋವಿಂದರಾಜು ಮತ್ತು ಚಿನ್ನೇಗೌಡರೆಲ್ಲ ಇದ್ದಾರಲ್ಲ, ಅವರ ಅಣ್ತಮ್ಮ ಅವರೆಲ್ಲ ಒಟ್ಟಿಗೆ, ಒಟ್ಟು ಪಾರ್ವತಮ್ಮ, ಚಿನ್ನೇಗೌಡರು, ಗೋವಿಂದರಾಜು ಇವರೆಲ್ಲ ಅಣ್ತಮ್ಮಂದರು.
ಎಸ್ ಎ ಶ್ರೀನಿವಾಸ, ಹಾಂ ಗೊತ್ತು. ಹಾಂ,
So S A Srinivas was very rare, ಯಾಲ್ಲೂ interview ಕೊಟ್ಟಿರಲಿಲ್ಲ. ನಮ್ಮ ಪ್ರಭಾಕರ್ ಒಂದಿನ ಫೋನ್ ಮಾಡಿ, ರೀ ಅದೇ ನಮ್ಮ ಸ್ನೇಹಿತರು ಮೈಸೂರಿನವರು, ಬಿಸ್ನೆಸ್ ಮನ್ನು ಅವ್ರು, ಬಿಸ್ನೆಸ್ ಮನ್ನವರು, ಫೈನಾನ್ಷಿಯಲ್ ಮೈಸೂರಿನಲ್ಲವರು, ಅವ್ರು ನಮ್ಮ ಕಲಾಮಾಧ್ಯಮ ಆಡಿಯನ್ಸ್ ಅವರು, ಪ್ರೇಕ್ಷಕರವರು.
ಪ್ರಭಾಕರ್ ಅಂದ್ರೆ ಯಾರು?
ಒಂದಿನ ಫೋನ್ ಮಾಡಿ, ದೊರೆಬಾಬು ಒಂದು ಮಾಡ್ತಿರಲ್ರಿ ನೀವು, ನಮ್ಮ ಇಲ್ಲಿ ಶ್ರೀನಿವಾಸ್ ಅಂತ ಇದ್ದಾರೆ ರೀ, ಪಾರ್ವತಮ್ಮನವ್ರ ತಮ್ಮ, ಯಾವಾಗಲೂ ಬಂದು ರಾಜ್ಕುಮಾರ್ ಕತೆ ನನಗೆ ಸುಮ್ಮನೆ ಹೇಳ್ತಾ ಇರ್ತಾರೆ, ಇವ್ರದ್ದೇನು ರೆಕಾರ್ಡ್ ಮಾಡ್ತೀರಾ ಅಂತ ಒಂದಿನ ಫೋನ್ ಮಾಡಿದ್ರು.
ಭಾರತಮ್ಮವ್ರು ತಮ್ಮ ಇನ್ನೊಬ್ಬ ಶ್ರೀನಿವಾಸ್ ಕರೆಕ್ಟು, ಓ ಬರ್ತೀನಿ ಅಂತ ಹೋಗಿ ಇಂಟರ್ವ್ಯೂ ಮಾಡಿದ್ವಿ. ಅದು ಟ್ರೆಂಡಿಂಗಲ್ಲಿ ಓಡ್ಬಿಡ್ತು, ಯಾಕಂದ್ರೆ ರೇರ್ ಇತ್ತಲ್ಲ.
ಹ್ಞೂ ಹ್ಞೂ
ಅವ್ರು ಹೇಳಿದ್ದು ಅವ್ರ ನರೇಶನು ಸೂಪರ್ ಆಗಿದೆ, ಸಖತ್ತಾಗಿ ಓಡ್ತು.
ಹ್ಞೂ ಹ್ಞೂ
ನಮ್ಮ ಫುಲ್ ಎಪಿಸೋಡ್ ಎರಡೂವರೆ ಗಂಟೆ ಎಪಿಸೋಡ್ ಮಿಲಿಯನ್ ಗಟ್ಟಲೆ ಓಡಿದೆ. ಸೊ ಹಂಗಾಗಿ ಅದೆಲ್ಲ ಆಯ್ತಲ್ಲ, ಅವ್ರು ಅವತ್ತಿನ ಟಚಲ್ಲಿದ್ರು ಅವ್ರು ನಮಗೆ. ಹಂಗಾಗಿ ನಮ್ಮದೊಂದು ದೌರ್ಬಲ್ಯ ಇದೆ, ಯಾರನ್ನೇ ಪರಿಚಯ ಮಾಡ್ಕೊಂಡ್ರು ಡೀಪಾಗಿ ಪರಿಚಯ ಮಾಡ್ಕೊಂಡ್ಬಿಡ್ತೀವಿ. ಸೊ ಹಂಗಾಗಿ ಅವ್ರು ಒಂದಿನ ಮಧ್ಯಾಹ್ನ ಇಲ್ಲಿ ಮನೆ ಹುಡ್ಕಂತ ಬ್ಯಾಟನ್ ಹತ್ರ ಹೋಗ್ತೀನಿ, ಬೈಕಲ್ಲಿ ಹೋಗ್ತೀನಿ, ಲಿಟ್ರಲಿ ಫೋನ್ ಮಾಡೋರು ಎತ್ಬಿಟ್ರು, ಏನು ಸರ್ ಅಂದೆ, ಪರಾಮ್ ಎಲ್ಲಿದ್ದೀರಾ ಅಂತ ಸಂಡೇ ಸುಮ್ಮನೆ ಕೇಳಿದ್ರು. ಸರ್ ಮನೆ ಹುಡ್ಕಕ್ಕೆ ಹೋಗ್ತೀವಿ ಸರ್, ನಾನು ಹೆಂಡ್ತಿ ಅಂತಂದ್ರೆ. ಮನೆ ಹುಡ್ತಾ ಇದ್ದೀರಾ ಅಂದರು. ಹ್ಞೂ ಸರ್ ಅಂದೆ. ಏನು ಮಾಡಿ ಹುಡ್ತಾ ಇದ್ದೀರಾ, ಬಾಡಿಗೆ ಸ್ವಂತಕ್ಕೆ ಅಂದ್ರೆ? ಸರ್ ಸ್ವಂತಕ್ಕೆ ಸರ್, ಅದು ಬಜೆಟ್ ಇಲ್ಲ ಸರ್, ಚಿಕ್ಕ ಹುಡ್ತಿದೆ. ಇಡೀ ಫೋನ್ ಕಟ್ ಮಾಡಿ ವಾಪಸ್ ಬನ್ನಿ ಅಂದರು. ಸರ್ ಇಲ್ಲ ಸರ್ ಹುಡುಕ್ಬೇಕು ಸರ್, ನಾವು ಖಾಲಿ ಮಾಡೋಕ್ಕೆ ಡೆಡ್ಲೈನ್ ಕೊಟ್ಬಿಡೋಣ, ಇಡ್ರಿ ಕಟ್ ಮಾಡಿರಿ ಅಂತಂದರು. ಅವನೇ ಒನ್ ಅವರ್ ಬಿಟ್ಟು ಅಲ್ಲೇ ನಮ್ಮ ಒಬ್ಬ ಸ್ನೇಹಿತರಿದ್ದಾರೆ ಹರೀಶ್ ಅಂತ, ಹೋಗಿ ಮೀಟ್ ಮಾಡೋದು, ಯಾವುದೋ ಮನೆ ಇದೆ ಅಂತ ನೋಡಿ ಅಂತ. ನಾವು ನೋಡಬಾರ್ದು ಮನೆಯೆಲ್ಲ ನೋಡಿ, ಅದು ಈ ಬೆಂಗಳೂರಲ್ಲಿ ಆ್ಯಕ್ಚುಲಿ ಯಾವ್ಯಾವ ವೆರೈಟಿ ಯಾವ್ಯಾವ ಆರ್ಕಿಟೆಕ್ಚರ್ ಮನೆ ಇದೆ ಎಲ್ಲ ನೋಡ್ಬಿಟ್ಟಿದ್ವಿ ನಾವು.
ಓಕೆ, ನೀವು ಕಟ್ಟಿರೋ ಮನೆ ನೋಡ್ತಾ ಇದ್ರಾ?
ಆ ಥರದ್ದು ಸಂದಿನ ಕಟ್ಟಿರೋ ಮನೆ, ಯಾಕಂದ್ರೆ ನಮ್ಗೆ ಕಟ್ಟೋಕೆ ಟೈಮ್ ಇದೆ, ಅವ್ರು ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ ಖಾಲಿ ಮಾಡಿ ಅಂತ.
ಓ ಓ ಹೋ ಓಕೆ. ಹಾಂ
ಹಂಗಾಗಿ ಒಂದು ಹಳೆ ಮನೆ ಇರಬೇಕು, ಓಡ್ಬೇಕು ನಾವು ಹಂಗೆ ಹಿಂಗೆ ಅಂತ. ಸೊ ಅವ್ರು ಹೋಗಿ ನೋಡಿದ್ವಿ. ಅವ್ರು ನಮ್ಮ ನಾನು ಹೇಳಿದೆ ಅವ್ರಿಗೆ, ಬಾ ಪ್ರಭಾಕರ್ ಒಂದು ಮನೆ ಹೇಳಿದೆ ನೋಡೋಣ ಅಂತ. ಇವರು ಏ ನಂಗೆ ನೋಡೋಣ ಸಾಕಾಗಿದೆ ಬರ್ರ ಹೋಗಂದ್ರು. ನಾನು ನನ್ನ ಮಗಳು ಚಿಕ್ಕೋಳ ಹೋಗ, ಇಬ್ಬರು ಸುಮ್ಮನೆ ಟೈಮ್ ಪಾಸಿಗೆ ಅಂತ ಹೋಗ ಮನೆ ನೋಡಿದ್ವಿ ಈಗಿರೋ ಮನೇನ. ನಂಗೆ ಯಾಕೋ ಇದ್ದಕ್ಕಿದ್ದಂಗೆ ಮನೆ ಫಸ್ಟ್ ಹೋಗ್ತಿದ್ದಂಗೆ ಯಾಕೋ ಇಷ್ಟ ಆಗೋಯ್ತದ ನನಗೆ. ಒಳಗಡೆ ಹೋದ್ವಿ, ಈ ಮನೇಲಿ ಇದ್ರು ಯಾರೋ ಹೊಸ ಎಲ್ಲ ನೋಡಿದ್ವಿ, ಇಷ್ಟ ಆಯಿತು ಸರ್ ಮನೆ ಯಾಕೋ ಓಕೆ ಅನ್ಸುತ್ತೆ, ಬಟ್ ಅದು ಡೂಪ್ಲೆಕ್ಸು, ಅದೊಂಥರ ಚಿಕ್ಕ ಬಂಗ್ಲೆ ಥರ ಇದೆ, ಡೂಪ್ಲೆಕ್ಸಲ್ಲಿ ಇತ್ತು.
ಹ್ಞೂ
ನಮ್ಮ ಯೋಗ್ಯತೆಗೆಲ್ಲ ಕಮ್ಮಿ ಅಂದಿದ್ದು ಎಷ್ಟೋ ಹೇಳ್ತಾರೆ ಅಂದ್ಬಿಟ್ಟು, ಸರ್ ಮನೆ ಓಕೆ, ಅದು ಎಷ್ಟಂತೆ ರೇಟು, ನಮ್ಮ ಬಜೆಟ್. ನಾನು ಫಸ್ಟ್ ಹೇಳಿದೆ ಸರ್ ನಮ್ಮದು ಬಜೆಟ್ ಇರೋದು ಇಷ್ಟೇ. ಹೇ ಬಜೆಟ್ ಇಡಮ್ಮ ಒಂದು ನಿಮಿಷ, ನಾನು ಆಮೇಲೆ ಹೇಳ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು. ಹರೀಶ್ ಅವ್ರ ಮನೆ ಓಕೆ ಅಂತ ಕಾನ್ಫರೆನ್ಸ್ ತೊಗೊಂಡು, ಹರೀಶ್ ಮನೆ ಓಕೆ ಅಂತ ಏನಪ್ಪ ಹೆಂಗೆ ಅಂದರು. ಆಗ ಅದರಲ್ಲಿ ಸರ್ ಅದು ಲೋನ್ ಇದೆ, ಯಾರೋ ಲೋನ್ ಕಟ್ಟೋಕ್ಕಾಗದೆ ಸೀಸ್ ಆಗಿದೆ ಅದು, ಸೊ ನೀವು ಲೋನ್ ನಿಮ್ಮ ಹೆಸರು ಟ್ರಾನ್ಸ್ಫರ್ ಮಾಡಿಸ್ಬಿಡ್ತೀನಿ, ಇಷ್ಟು ಡೌನ್ ಪೇಮೆಂಟ್ ಕಟ್ಬಿಡಿ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ನಮ್ಮ ಹತ್ರ ಇರೋ ಅಮೌಂಟ್ ಅಷ್ಟು ಕೊಟ್ಬಿಡ್ಸ್ಬಿಟ್ರು ದೇವ್ರ ಥರ. ನಾವು ಮಾಡಿ, ಇಲ್ಲಾಂದರೆ ನಾವು ಇನ್ನೂ ಆ ಮನೆ ಈ ಮನೆ ಹುಡುಕ್ಬೇಕಿತ್ತು ನಮಗೆ. ಹಂಗಾಗಿ
ಆಮೇಲೆ ಇನ್ನೊಂದು ಮನೆ ನಮಗೆ ಒಂದೊಂದು ಸಿಗೋದು, ಪ್ರಭಾಕರ್ ಅವ್ರು ಸರ್ ಸಿಗೋಕ್ ಮುಂಚೆ ಮನೆ ನೋಡಿದಾಗ ಓಕೆ ಆಗೋದು, ಆದರೆ ಲೋನ್ ಸಮಸ್ಯೆ ನಮಗೆ ಒಂದು ಎರಡು ವರ್ಷದ ಇದು ಇತ್ತು ಸರ್, I T ಕೊಡಿ ಅಂತ ಕೇಳೋರು
I T ಕೊಡಿ
ಹ್ಞೂ ಅದೆಲ್ಲ ಇರಲಿಲ್ಲ.
ಇರೋದು ಎಂಥ ಕಾಮಿಡಿ ಕೇಳಿ, ಒಂದು ಮೂರು ನಾಲ್ಕು ಬ್ಯಾಂಕಿಗೆ ಹೋಗಿ I T ಇದೆ ಸರ್ ತಗೊಳ್ಳಿ ಅಂತ.
ಇರೋದು.
ಹ್ಞೂ ಇದೆಲ್ಲ ಇದೆ, ಯೂಟ್ಯೂಬಿಂದ ದುಡ್ಡು ಬರುತ್ತೆ ಫಸ್ಟ್ ಕೇಳೋದೇ ಇದು. ನಾನು ನಮ್ಮ ಹನುಮಂತ ರೆಡ್ಡಿಗೆ ಏನು ಕೇಳ್ತಾ ಇದ್ದೆ ಗೊತ್ತಾ ಲಾಕ್ಡೌನಿಗೆ ಮುಂಚೆ, ಅದೇ ಪ್ರಶ್ನೆ ನಂಗೆ ಕೇಳೋರು, ಏನೋ ಯೂಟ್ಯೂಬಿಂದ ಕಾಸು ಬರುತ್ತಾ ನಿಮಗೆ ಅಂತ ಬ್ಯಾಂಕ್ ಮ್ಯಾನೇಜರ್ ಕೇಳೋರು. ಹ್ಞೂ ಸರ್ ಬರುತ್ತೆ, ಸ್ಟೇಟ್ಮೆಂಟ್ ಇದೆ ನೋಡಿ, ಗೂಗಲ್ ಕ್ರೆಡಿಟ್ ಮಾಡ್ತಾರೆ, ನಿಮ್ಗೆ ಗೊತ್ತಿಲ್ಲ, ಗೂಗಲಿಂದ ಕ್ರೆಡಿಟ್ ಆಗುತ್ತಲ್ಲ, ಗೂಗಲೇ ಕ್ರೆಡಿಟ್ ಮಾಡಿದೆ ನೋಡಿ ಅಂತ. ಹೌದಾ, ಹೆಂಗೆ ಬರುತ್ತೆ, ನನ್ನ ಮೊಬೈಲ್ ನಾನು ನೋಡ್ತೀನಲ್ಲ ಯೂಟ್ಯೂಬಲ್ಲಿ ವೀಡಿಯೋ ಕಾಸೇ ಬರಲ್ವಲ್ಲ ಅನ್ನೋರು ಮ್ಯಾನೇಜರು. ದೇವರೇ, ತಲೆ ಎಲ್ಲ ಕೆಟ್ಟಾಯಿತು, ತಲೆ ಮತ್ತೆ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಿ? ಒಂದು ಬ್ಯಾಂಕವ್ರಂತೂ ನಮ್ಮ ಮನೆಗೆ ಬಂದರು, ಪ್ರೈವೇಟ್ ಬ್ಯಾಂಕ್ನವರು, ಸರ್ ಅವ್ರ ಎಕ್ಸಿಕ್ಯೂಟಿವ್ಸು, ಸರ್ ತೋರಿಸಿ ಹೆಂಗೆ ಕಾಸು ಬರುತ್ತೆ ತೋರಿಸಿ ಅಂತ. You don't believe, ನಾನು ನನ್ನ ಸೀಕ್ರೆಟ್ ಬ್ಯಾಕ್ ಆ್ಯಂಡ್ ಫೈಲ್ಸ್ ಎಲ್ಲ ಓಪನ್ ಮಾಡ್ಕೊಂಡು ರೂಮೆಲ್ಲ ಬಾಗ್ಲಾಕೊಂಡು ಟೀ ಎಲ್ಲ ಕೊಟ್ಟು, ಸರ್ ನೋಡಿ ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡೋದನ್ನ ಟ್ರೈನಿಂಗ್ ಥರ ಒಂದು ವೀಡಿಯೋ ನೋಡಿ ಸರ್, ಹಿಂಗೆ ಶೂಟ್ ಮಾಡ್ತೀನಿ, ಎಡಿಟ್ ಆಗಿದೆ, ಇದು ಹಿಂಗೆ ಹಾಕ್ತೀನಿ, ಹಾಕಿದ್ಮೇಲೆ ಮಾನಿಟೈಸೇಷನ್ ಸೆಟ್ ಮಾಡ್ತೀನಿ, ಇದಾದ್ಮೇಲೆ ಹಿಂಗೆ ಬರುತ್ತೆ, ಇದಾದ್ಮೇಲೆ ಹಿಂಗೆ ಜನ ನೀವು ನೋಡ್ತೀರಾ ನೀವು ನೋಡ್ತೀರಾ ನೀವು ನೋಡ್ತೀರಾ, ಹಿಂಗೆಲ್ಲ ಕಾಸು ಬರುತ್ತೆ ನೋಡಿ, ಇಷ್ಟು ಬಂದಿದೆ ಕಾಸು.
ವಾಪಸ್ ಹೋದ್ರು ನಾನು ಫೋನ್ ಎತ್ತಿಲ್ಲ.
ಅವರು ಕನ್ವಿನ್ಸ್ ಆಗೋರು, ಆದರೆ ಅವ್ರ ಮ್ಯಾನೇಜರ್ಸ್ ಒಪ್ತಿರ್ಲಿಲ್ಲ.
ಓಕೆ.
ಹಿಂಗಾಗಿ ಎಷ್ಟು ಲೋನಿಗೆ ಯಾರು ಕೊಡೋಕೆ ಒಪ್ಪಲೇ ಇಲ್ಲ ನಮಗೆ. ಆಮೇಲೆ ಪ್ರಭಾಕರ್ ಸರು ಇದ್ರ ಥ್ರೂ ಹೋದ್ಮೇಲೆ ಅವರು ಅವ್ರ ಬ್ಯಾಂಕ್ ಪರಿಚಯ ಇರೋರ ಮೂಲಕ ಮಾಡಿ ಲೋನ್ ಆಗಿ ಆ ಮನೆ ತೊಗೊಂಡು ಆ ಮನೇಲಿದ್ದೀವಿ ಈಗ.
ಸಾಲ ಸಾಲ ಕಟ್ತಾ ಇದೀವಿ ಸರ್.
ಸೊ ಹಾಗೆ ಸಾಲ ಕಟ್, ಅಫ್ಕೋರ್ಸ್ ಅದು ಇದ್ದೇ ಇದ್ದದ್ದೇ, ಸಾಲನೂ ಮುಗಿಯುತ್ತೆ, ಸ್ವಂತನೂ ಆಗುತ್ತೆ. So so what next Param? ಈಗ ನೀವು ಸುಮಾರು ವೀಡಿಯೋಗಳು ಮಾಡಿದಿರಿ, ಪ್ರಾಮಿನೆಂಟ್ ನಾ ಹೇಳ್ದಂಗೆ ಅತ್ಯಂತ ಪ್ರಮುಖವಾದ youtube ಚಾನಲ್ ನಿಮ್ಮದು. ಸುಮಾರು ಸುಮಾರು ವಿಷಯಗಳನ್ನ ಜನರಿಗೆ ತಲುಪಿಸಿದ್ರ. ಓಕೆ, ಬೋರ್ ಅಂತೂ ಆಗಿಲ್ಲ ನಿಮ್ಗೆ, ನೀವು ಹೇಳಿದ್ರಿ. but What next ಅಂತಂದಾಗ ಏನು ಯೋಚನೆ ಬರುತ್ತೆ?
Never sir. ನಮ್ಮಲ್ಲಿ ತುಂಬ ದೊಡ್ಡ ಆಲೋಚನೆಗಳಿದ್ದಾವೆ. ಯಾಕಂದ್ರೆ ನಾನು ನನ್ನ ಪತ್ನಿ ಫಸ್ಟ್ ಮೀಟ್ ಆದಾಗ ಮಾತಾಡ್ತಾ ಇದ್ದೆ, ನಾವು ಒಂದು ಸಿನಿಮಾ ಮಾಡಬೇಕು, ನಾವು ಒಂದು ಸಿನಿಮಾ ಮಾಡಬೇಕು ಅಂತ. ಬಹುಶಃ ನೀವು ಸಿನಿಮಾ ಮಾಡಿದ್ದೀನಿ, ಸಿನಿಮಾ ಹೆಂಗೆ ಎಳೆಯುತ್ತೆ ಗೊತ್ತಿದೆ.
ಹ್ಞೂ ಹ್ಞೂ
ಬಟ್ ಈಗ ನಮಗೊಂದು ಕ್ಲಾರಿಟಿ ಬಂದಿದೆ.
ಹ್ಞೂ
ಯಾಕಂದರೆ ನಾವು ತುಂಬ ಜನ ಸಿನಿಮಾದವ್ರ ಕತೆ ಕೇಳ್ಕೊಂಬಂದಿದ್ದೇವೆ, ಎಲ್ಲ ಹೇಳ್ತಿರೋದು ಒಂದೇ ವಿಚಾರ, ರಿಲೀಸ್ ಮಾಡೋಕ್ಕಾಗಲ್ಲ, ರಿಲೀಸ್ ಮಾಡಿದ್ರೆ ಬರ್ಬೋದಾಗ, ಸಿನಿಮಾ ಮಾಡಿಬಿಡ್ತೀಯ, ಸಿನಿಮಾ ಮಾಡಿ ಬರ್ಬೋದಾಗಲ್ಲ, ರಿಲೀಸ್ ಮಾಡಿ ಬರ್ಬೋದಾಗೋಯ್ತಿ ಅಂತ ಕೇಳ್ಬಂದಿದ್ದೇವೆ. ಆಮೇಲೆ ಈಗ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾವು ಮೊದಲು ರಿಯಾಲಿಟಿ ಸತ್ಯ ಒಪ್ಕೋಬೇಕಂತೆ. ನಮ್ಮದೊಂದು ನಾಟಕ ಇದೆ, ಚೆರ್ರಿ ಆರ್ಚರ್ಡ್ ಅಂತ ಒಂದು ನಾಟಕ ಇದೆ, ನಾನು ಎನ್ ಎಸ್ ಡಿಲಿ ಮಾಡ್ಸಿರಿ ನಮ್ಮ ಗುರುಗಳು, ಅಲ್ಲೊಂದಿದೆ.
ಹ್ಞೂ ಹ್ಞೂ
ಯಾವ ಮನುಷ್ಯ ಸತ್ಯದ ಮುಖಾಮುಖಿ ಆಗಲ್ವಲ್ಲ ಅವ್ನು ಮಾತ್ರ ಸಮಸ್ಯೆಯಲ್ಲಿರ್ತಾನಂತೆ. ಸತ್ಯ ಒಪ್ಕೋಬೇಕಂತೆ. ಅಂದರೆ ರಿಯಾಲಿಟಿ ಒಪ್ಕೊಂಬಿಟ್ರೆ ಅರ್ಧ ನಮ್ಮ ಸಮಸ್ಯೆ ಕಮ್ಮಿ ಆಗುತ್ತಂತೆ.
ಕರೆಕ್ಟ್.
ಹಾಗೆ ನಾವು ಭಾಳ ಸಿನಿಮಾ ಸಿನಿಮಾದವ್ರು ನೋಡ್ತಿರಲ್ಲ, ಅವ್ರು ನೋಡ್ತಿರ್ತೀವಿ ಇಂಟರ್ವ್ಯೂಸು, ತುಂಬ ಜನ ಕಂಪ್ಲೇಂಟ್ ಮಾಡ್ತಾರೆ. ಏನು ಕಂಪ್ಲೇಂಟ್ ಮಾಡ್ತಾರೆ ಅಂದರೆ, ಸರ್ ಎಂಥ ಒಳ್ಳೆ ಫಿಲ್ಮ್ ಮಾಡಿದೆ ಜನನೇ ಬಂದಿಲ್ವಲ್ಲ ಅಂತ. ಇಲ್ಲಿ ತೋರಿಸಿ ನೋಡಿದಾಗ ಅರ್ಧ ಗಂಟೆ ನೋಡೋಕ್ಕಾಗ್ತಿರಲ್ಲ. ಹಾಗಿದೆ ಸಮಸ್ಯೆ. ನಾವು ನಮ್ಮ ಸಮಸ್ಯೆಗಳನ್ನ ಒಪ್ಕೋಬೇಕು ಮೊದಲು, ಮೊಟ್ಟ ಮೊದಲು. ಆಮೇಲೆ ಜನ ಈಗ ಆ್ಯಕ್ಚುಲಿ ಥಿಯೇಟ್ರಿಗೆ ಬರೋದು ಸೀರಿಯಸ್ಲಿ ಕಮ್ಮಿ ಮಾಡಿದ್ದಾರೆ. ಯಾಕೆ? Because they get so many things on on hand.
On S
Pocket ಇವತ್ತೆಲ್ಲ ಪಾಕೆಟ್ಗೆ ಬರುತ್ತೆ, ವೆಬ್ ಸೀರೀಸ್ ಬರುತ್ತೆ, ಅನೇಕ ಭಾಷೆಗಳು ಬರ್ತವೆ, ಅನೇಕ ಭಾಷೆ ಕನ್ನಡದಲ್ಲಿ ಡಬ್ ಮಾಡಿಬಿಡ್ತಾರೆ. So people are expose today. So they ಅವ್ರು ನೋಡ್ತಾರೆ ಬೇರೆ ಬೇರೆ, ಮತ್ತು ಅದೇ ಕ್ವಾಲಿಟಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಟ್ಲೀಸ್ಟ್ ಈ ಕ್ವಾಲಿಟಿನಾದ್ರು ಕೊಡಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ತಪ್ಪಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಅದು. ಸೊ ಹಾಗಾಗಿ ನಾವು ಸಿನಿಮಾ ಮಾಡುವ ಬದಲು ನಾವು ಒಂದಷ್ಟು ಸೀರೀಸ್ಗಳನ್ನು ಮಾಡಬೇಕು. ಇನ್ನೂ ಭಾಳ ಸರಳವಾಗಿ ಮುಕ್ತವಾಗಿ ಹೇಳಬೇಕು ಅಂತಂದರೆ, ಇವತ್ತಿಗೆ ಮಾಯಾಮೃಗ ಥರದ ಸೀರಿಯಲ್ ಇಲ್ಲ, ಮಂಥನ ಥರದ್ದಿಲ್ಲ, ಅಥವಾ ನಮ್ಮ ನಾಗ್ತಿಹಳ್ಳಿಯವ್ರದ್ದು ವಠಾರ ಥರದ್ದಿಲ್ಲ. ನೋಡಿ, ಕಡು ಬಡವರ ಕಥೆ, ವಠಾರದಲ್ಲಿ ಬಡುವ ಬದುಕುವಂಥ ಪುಟ್ಟ ಪುಟ್ಟ ಕಥೆಗಳಿಲ್ಲ, ಅಥವಾ ಉತ್ತರ ಕರ್ನಾಟಕದ ಯಾವುದೋ ಒಂದು ಕಥೆ ಇಲ್ಲ, ಮೂಡಲ್ ಮನೆ ಇಲ್ಲ, ಅಥವಾ ಸಂಕ್ರಾಂತಿ ಅಂತ ನಮ್ಮ ನಾಗಾಭರಣ ಅಂತ ಹಳ್ಳಿಗಾಡಿನ ಕಥೆ ಅದಿಲ್ಲ.
ಮೂಡಲ್ ಮನೆ
ಸೊ ಈ ಥರದ್ದು youtube ಗೆ ನಾವು ಸೀರಿಯಲ್ಸ್ ಮಾಡೋಣ ಅಂತ ಅನ್ನೋದು ನಮ್ಮ ಅಭಿಪ್ರಾಯ. ಇನ್ನೊಂದು ಚಾನಲ್ಲೇ ಮಾಡಿ ಮಾಡಿ ಮಾಡಬೇಕು ಅಂತ.
ಇನ್ನೊಂದು ಚಾನಲ್ಲೇ ಮಾಡಿ.
ಬಹುಶಃ ಅದು ಮೊದಲು ಹೆಜ್ಜೆಗಳು ಇಟ್ಟಿದ್ದೀವಿ ಅದಕ್ಕೆ. ಸೊ ಅದು ಬೇಗ ಆಗಬೇಕು. ಆವಾಗ ಆ್ಯಕ್ಚುಲಿ ಅದು ನಮ್ಮ ರಿಯಲ್ ಕ್ರಿಯೇಟಿವ್ ಡ್ರೈವ್ ಅದು, ಅದನ್ನು ಮಾಡ್ಬೇಕು ನಾವು. ನಾವು ಈ ಐದು ವರ್ಷ ನಾವು ಒಂಥರ ಪ್ರಾಕ್ಟೀಸ್ ಮಾಡಿದ್ದೇ ಆಯಿತು youtube ಲ್ಲಿ ನಮ್ಮ ಬದುಕುಗಳನ್ನ ಕಟ್ಕೊಳ್ಳೋಕ್ಕೆ. ಅದು ಕನ್ನಡಿಗರು ಅದನ್ನು ರಾಜ್ಕುಮಾರ್ ಅವರು ಒಂದು ಮಾತು ಹೇಳೋರು, ಅದನ್ನು ನಮ್ಮ ಬರಗೂರು ಚೆನ್ನಾಗಿ ಹೇಳ್ತಾರೆ, ಬರಗೂರು ರಾಮಚಂದ್ರಪ್ಪನವರು. ರಾಜ್ಕುಮಾರ್ ಅವ್ರನ್ನ ಯಾವತ್ತೇ ಹೋಗಿ ಮಾತಾಡ್ತಾರೆ, ಏನು ಸರ್ ಎಂಥ ಸಾಧಕರು ಸರ್ ನೀವು, ಎಷ್ಟು ಒಳ್ಳೆ.
ನೋಡಿ, ರಾಜ್ಕುಮಾರ್ ಅವ್ರ ದೊಡ್ಡತನ, ಬರ್ಗೂರವ್ರು ಕಾಲೇಜ್ ಮೇಸ್ಟ್ರು, ಪ್ರೊಫೆಸರ್. ಅವರು ರಾಜ್ಕುಮಾರ್ ಬರ್ಗೂರನ್ನ ಸಾರ್ ಅಂತ ಕರಿತಿದ್ರು. ಸಾರ್ ನಾವು ಅನ್ನಕ್ಕೆ ಅಂತ ಬಂದವ್ರು ಸರ್, ಬ ಕಿತ್ತಿನ ಬಡತನ ಇತ್ತು ನಮಗೆ, ಅನ್ನಕ್ಕೆ ಅಂತ ಬಂದವ್ರು ಸರ್ ನಾವು. ಮೂರೊತ್ತು ಅನ್ನ ಸಿಕ್ಬೇಕು, ಮದುವೆ ಆಗಿದ್ದೆ, ಮಕ್ಳು ಮರಿ ನೋಡಬೇಕು, ಹೆಂಡತಿ ಮಕ್ಳನ್ನ ಸಾಕ್ಬೇಕು ಅಂತ ಬಂದು ಸಿನಿಮಾ ಅವಕಾಶ ಸಿಕ್ತು, ಸಿನ್ಸಿಯರಾಗಿ ನಾಟಕದಲ್ಲಿ ಸಿನ್ಸಿಯರಾಗಿ ಮಾಡೋದು ಅಲ್ಲೂ ಮಾಡಿದೆ ಸರ್. ಅದನ್ನ ನೀವು ಸಾಧನೆ ಅಂತೀರಾ, ನಿಮ್ಮ ದೊಡ್ಡತನ ಅನ್ನೋದು ರಾಜ್ಕುಮಾರ್.
ಹ್ಞೂ ಹ್ಞೂ
ನಮ್ಮದು ಈಗ ಹಂಗೆ ಆಗಿರೋದು. ನಾವು ಸೀರಿಯಸ್ಲಿ ಹೇಳಿದ್ದು, ನಾನು ಇದುವರೆಗೂ ನಾನು ನಾನು ಹೇಳಿದೆ ಪ್ರಾಜೆಕ್ಟ್ ಥರ ನಾವು ಕಲಾ ಮಾಧ್ಯಮ ಎನ್ನುವ ಒಂದು ಸಂಸ್ಥೆಯನ್ನು ಕಟ್ಟಿ ಯೂಟ್ಯೂಬ್ನಲ್ಲಿ ಪಾಪ್ಯುಲರ್ ಆ ಥರದ್ದು ಯಾವುದು ಒಂದು ಅಂಡರ್ಲೈನೂ ಇಲ್ಲ. ನಾವು ಮಾಡಿದ್ದೇನು, ನಮ್ಮ ಬದುಕು ನಿಂತೋಗಿದೆ, ನಮ್ಮ ಬದುಕು ಕಂಟಿನ್ಯೂ ಮಾಡಬೇಕು, ಮಕ್ಳನ್ನ ಸಾಕಬೇಕು, ನಾವು ಹಿಂಗೆ ಬದುಕಬೇಕು ಅನ್ನೋಕ್ಕೆ ಶುರು ಮಾಡಿದವರು. ಅದು ಇಲ್ಲಿ ಗಂಟ ಬಂದಿದೆ. ಅದನ್ನು ಜನ ಸಾಧನೆ ಅಂತಾರೆ. ಪಾಪ ಇವತ್ತು ಗಮನಿಸಿ, ಇವತ್ತು ಒಂದು ಇನ್ಸಿಡೆಂಟ್ ಇವತ್ತೇ ಆಯಿತು. ಇಲ್ಲಿ ನಮ್ಮ ಒಂದು ತೋಟ ಇದೆ ಅಲ್ಲ, ಪುಟ್ಟ ತೋಟ, ಅದಕ್ಕೊಂದು ಗೇಟ್ ಬೇಕಾಗಿದೆ. ಹಳೆ ಗೇಟ್ ತೊಗೊಳಕ್ಕೆ ಅಲ್ಲಿ ಇಲಿಯಾಸ್ ನಗರದಲ್ಲಿ ಹಳೆ ಗೇಟ್, ಒಂದು ಪುಟ್ಟ ಕನಕಪುರ ರೋಡಲ್ಲಿ ಒಂದು ಪುಟ್ಟದೊಂದು ತೋಟ ಇದೆ, ಒಂದು ಅರ್ಧ ಎಕರೆದಿದೆ.
ನಿಮ್ಮ ನಿಮ್ಮ ತೋಟ ಇದೆಯಾ ಇಲ್ಲಿ? ಓಕೆ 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 ಹ್ಞೂ ಹ್ಞೂ
ಸೊ ಅದು ಯೂಟ್ಯೂಬಿಂದಲ್ಲ, ಯೂಟ್ಯೂಬ್ ಮುಂಚೆನೇ ನಾವು ನಮ್ಮ ಟಿ ಎನ್ ಸೀತಾರಾಮ್ ಅವರು ಒಂದು ಪ್ರಾಜೆಕ್ಟ್ ಕೊಟ್ಟಿದ್ರಲ್ಲ, ಮಾಡಿದ್ದು ಡಾಕ್ಯುಮೆಂಟ್ರಿ ಪ್ರಾಜೆಕ್ಟ್. ಸೊ ಅಲ್ಲಿ ಒಬ್ಬ ತುಂಬ ನಾಟಕೀಯ ಬೆಳವಣಿಗೆ ಒಂದು, ನಾವು ಅಲ್ಲಿ ರೋಡ್ ಮೇನ್ ರೋಡಲ್ಲಿ ಒಂದಷ್ಟು ಹಳೆ ಕಿಟಕಿ ಬಾಗಿಲೆಲ್ಲ ಮಾರ್ತಾರೆ. ಅಲ್ಲಿ ಹಳೆ ಕಿಟಕಿ ತಗೋತಾ ಇದ್ವಿ, ಬಾ ಇದು ಗೇಟ್ ತಗೋತಾ ಇದ್ವಿ. ಒಂದು ಟಾಟಾ ಟೆಂಪೋ ಟ್ರಾವೆಲರ್ ಒಬ್ಬ ಬಂದರು, ಡ್ರೈವರ್. ಬಂದ ತಕ್ಷಣ ಇಷ್ಟು ಹಿಂಗೆ, ಸಾರ್ ಸರ್ ನೀವಲ್ವಾ ಸರ್, ಸರ್ ನೀವು ಹಿಂಗೆಲ್ಲ ರಿಯಾಕ್ಷನ್ ಕೊಡ್ತಾಯಿದ್ರು. ನಾನು, ಅಯ್ಯ ಅಣ್ಣ ನಮಸ್ತೆ, ಯಾರು ಹೇಳಿ ಅಂತ. ಸರ್ ನನ್ನ ಹೆಸರು ರಾಮ್ ಅಂತ ಸರ್, ನಾನು ಈ ಗಾಡಿ ಡ್ರೈವರ್. ಏನು ಹೇಳಿ ಸರ್, ನಿಮ್ಮ ಚಾನಲ್ ಒಂದು ವಿಡಿಯೋ ಬಿಟ್ಟಿಲ್ಲ ಸರ್, ನಾನು ಟೂರಿಸ್ಟ್ ಡ್ರೈವರು, ಟೂರಿಸ್ಟ್ ಕರ್ಕೊಂಡೋಗಿ ಟೂರಿಸ್ಟ್ನ ಕರ್ನಾಟಕದ ಯಾವುದಾದ್ರು ಮೂಲೆಯಲ್ಲಿ ಬಿಟ್ಟ ಮೇಲೆ ನಂಗೆ ಟೈಮ್ ಇರುತ್ತೆ, ನಿಮ್ಮ ವಿಡಿಯೋ ಫುಲ್ ನೋಡ್ತೀನಿ ಸರ್, ತಿರುಪ್ತಿಗೆ ಹೋಗ್ಬೇಕಾಯ್ತು ದೇವ್ರು ನೋಡೋಕೆ ನಿಮ್ಗೆ ನೋಡಿದೆ ಅಂತಂದೆ. ಅಪ್ಪ ನಾನು ಯಾವುದೊಂದು ಅಕ್ಷರ ಉತ್ಪ್ರೇಕ್ಷೆ ಇಲ್ಲ. ದೇವ್ರಿಲ್ವ ಅವರಲ್ಲಿ? ಅಯ್ಯಪ್ಪ ನಂಗೆ ಅನ್ನ ಆಗ್ತಾಯಿಲ್ವಾ? ನಮ್ಮ ಜೀವನ ನಡ್ಸೋಕೆ ನಾವು ಶುರು ಮಾಡಿದ್ದನ್ನು ಜನ ಸಾಧನೆ ಅಂತಾರೆ, ಅವ್ರು ದೊಡ್ಡವರು. ಹಂಗಾಗಿ ನಾವು ಅದಕ್ಕೆ ಹೇಳೋದು, ನನಗೆ ಹುಷಾರು ತಪ್ಪಲಿ, ಕಾಯಿಲೆ ಬೀಳಲಿ, if I am alive there be three videos on YouTube channel Kalamadhyama. That is my commitment.
Wonderful sir, thank you Param. ತುಂಬ ತುಂಬ ಚೆನ್ನಾಗಿ ಹೇಳಿದ್ರಿ. It was very nice and it was very inspiring. Okay, ನೀವು ಮಾಡಿರುವಂಥದ್ದು ನೀವು ಸಾಧನೆ ಅಂತ ಒಪ್ಕೊಳ್ಳಿ ಬಿಡಿ, ಆದರೆ ಡಿಜಿಟಲ್ ಲೋಕಕ್ಕೆ ನಿಜವಾಗ್ಲೂ ಇದೊಂದು ಸಾಧನೆ ಮತ್ತು ಮೈಲಿಗಲ್ಲೇ. ಮತ್ತು ನನ್ನ ಪ್ರಕಾರ ಕರ್ನಾಟಕದ ಕರ್ನಾಟಕ ಅಂದ್ರೆ ಏನು ರೀ ಅಂತ ಯಾರಾದರೂ ಕೇಳಿದರೆ, ಕರ್ನಾಟಕದ ಬಗ್ಗೆ ಗೊತ್ತು ನನಗೆ ಗೊತ್ತು, ನಾನು ಕರ್ನಾಟಕ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ಈ ಪುಸ್ತಕ ಓದಿ, ಈ ಸಿನಿಮಾ ನೋಡಿ, ಈ ವ್ಯಕ್ತಿಗಳನ್ನ ಭೇಟಿಯಾಗಿ ಅಂತ ನಾನು ಎಲ್ಲದರ ಜೊತೆಗೆ kalamadhyama youtube channel ನೋಡಿ ಅಂತ ನಾನು ಹೇಳ್ತೀನಿ. ನಿಜವಾಗ್ಲೂ ಅದರಲ್ಲಿ ಏನು
Thank you sir.
Thank you so much sir.
ಇದರಲ್ಲಿ ಉತ್ಪ್ರೇಕ್ಷೆ ಇಲ್ಲ.
ನಿಮ್ಮಂಥ ಹಿರಿಯರು ಅಥವಾ ನಿಮ್ಮಂಥ ಕಲ್ತವ್ರು ಹೇಳ್ತಿರಲ್ಲ, ಅಥವಾ ಮಾಧ್ಯಮದಲ್ಲಿ ತುಂಬ ವರ್ಕ್ ಮಾಡಿರೋರು, ಫಸ್ಟ್ ಆಫ್ ಆಲ್ ನೀವು ನಮ್ಮನ್ನು ಕರೆದಿರೋದೇ ನಮ್ಮ ಯೋಗ್ಯತೆ ಮೀರಿದ್ದು.
ಏಯ್
ಯಾಕಂದರೆ ನೀವು ವಯಸ್ಸಲ್ಲಿ ದೊಡ್ಡವರು, ಅನುಭವದಲ್ಲಿ ದೊಡ್ಡವರು, ವಿದ್ಯೆಯಲ್ಲಿ ದೊಡ್ಡವರು. ನಮ್ಮನ್ನು ಕರೆದು ಕೂರಿಸಿ ನಮ್ಮನ್ನು ನಾಲ್ಕು ಮಾತು ಕೇಳಿದಿರಿ. ನಾನೇನು ಹೇಳಬೇಕು, ನೀವು ಹೇಳಿದ ಮಾತೇ ಇವತ್ತಿನ ನನ್ನ ವೇದವಾಕ್ಯ. ಏನು ಗೊತ್ತಾ, ಇಡೀ ಕರ್ನಾಟಕದ ಜನಜೀವನ, ಬದುಕು, ಆಹಾರ, ವಿಚಾರ ಎಲ್ಲವನ್ನ ಕನ್ ಯೂಟ್ಯೂಬಲ್ಲಿ ಸೆರೆ ಹಿಡಿದಿಟ್ಟು ಹೋಗ್ಬೇಕು ಅನ್ನೋದೇ ನನ್ನ ಉದ್ದೇಶ. That's what we want.
thank you. ಆ ಪ್ರಯತ್ನ, ಈ ಒಂದು ಜರ್ನಿ ಹೀಗೆ ನಿರಂತರವಾಗಿ ಮುಂದುವರಿಲಿ, ಸಾಕಷ್ಟು ಮೈಲಿಗಳನ್ನ ಸ್ಥಾಪನೆ ಮಾಡ್ಕೊಂಡು ಹೋಗಿ. ಮತ್ತು ನೀವು ಅಂದ್ಕೊಂಡ್ರು ಹೊಸ ಯೋಜನೆ ಧಾರಾವಾಹಿ ಇರ್ಬೋದು, ಧಾರಾವಾಹಿ ನಂತರ ಸಿನಿಮಾ ಮಾಡಬೇಕಂತ ಅನ್ನಿಸ್ಬೋದು ನಿಮಗೆ.
ಆ ಎಲ್ಲ ಯೋಜನೆಗಳು ಸಾಕಾರಗೊಳ್ಳಿ ಮತ್ತು ಕನ್ನಡಿಗರ ಕೈ ಹಿಡೀಲಿ ಅಂತ ನಾನು ಆಶಿಸ್ತೀನಿ. ತುಂಬ ತುಂಬ ಧನ್ಯವಾದ ಇಬ್ಬರಿಗೂ. Thank you very much Param, thanks a lot, thank you.
Thank you sir.
Savitha ಅವರೇ, ತುಂಬ ತುಂಬ thanks.
ಭಾಳ ಧನ್ಯವಾದ. ದಯಮಾಡಿ ಗೌರಿ ಶಕ್ಕಿಯವರ ಚಾನಲ್ಲು ಗ್ಯಾಸ್ Gaurish Akki Studio ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನಂತೂ ಕಾತುರವಾಗಿ ಕಾಯ್ತೀನಿ, ಯಾಕಂದರೆ ಅವರ ಸರಳ ಸಜ್ಜನಿಕೆಯ ಮಾತು. ಎದುರುಗಡೆ ಇರೋರಿಗೆ ಸಮಯ ಕೊಡದಿರೋ ಆ್ಯಂಕರ್ಗಳೇ ಜಾಸ್ತಿ ಇದ್ದಾರೆ. ದಯವಿಟ್ಟು ಆ್ಯಂಕರ್ಗಳು ತಪ್ಪು ತಿಳ್ಕೊಬಾರ್ದು, ಗೊತ್ತೈತೆ. ಸೊ ಸಮಯ ಕೊಡದೆ ತಾವೇ ಹೆಚ್ಚು ಮಾತಾಡಿ ತಮ್ಮ ತನವನ್ನು ತೋರಿಸುವಂಥ ಆ್ಯಂಕರ್ಗಳಿರುವಂಥದ್ರಲ್ಲಿ ಮಾತಾಡೋಕೆ ಬಿಡ್ತಾರೆ, ತಾಳ್ಮೆಯಿಂದ ಕೇಳಿಸ್ಕೊತಾರೆ, ತಮ್ದು ಅನ್ಸಿದ್ದು ಮಾತ್ರ ಇದನ್ನು ಹೇಳಬೇಕು ಅಂತ ಕೇಳ್ತಾರೆ. ಸೊ ಅಂಥ ಭಾಳ ಸಹೃದಯ ಚಾನೆಲ್ಲು Gaurish Akki Studio. ಎಷ್ಟು ಒಳ್ಳೆ ಸಂಸ್ಥೆ ಇದು ಅಂತಂದರೆ, ಅವ್ರದ್ದೊಂದು Alma Media School ಅಂತಿದೆ. ಅವರು ಈ ಮೂರು ವರ್ಷ ಜರ್ನಲಿಸಮಲ್ಲಿ ಏನು ಕಲಿಸ್ಬೋದಲ್ಲ, ಅದನ್ನು ತುಂಬ ಕ್ರಿಸ್ಪ್ ಮಾಡಿ ಪ್ರಾಕ್ಟಿಕಲ್ ಮಾಡಿ ಫೋರ್ ಮಂತ್ಸಿಗೆ ಕಲಿಸ್ತಾ ಯೋಧರನ್ನು, ಪತ್ರಿಕೋದ್ಯಮದ ಯೋಧರನ್ನ ತಯಾರಿಸ್ತಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಎಲ್ಲವೂ ಆನ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಇರುವಂತಹ ಕೋರ್ಸಸ್ಸು. ಸೊ ಹಾಗಾಗಿ ಅದಕ್ಕೂ ಕೂಡ ಒಳ್ಳೇದಾಗಲಿ. ಅವ್ರದ್ದೊಂದು ಡಿಜಿಟಲ್ ಮಾರ್ಕೆಟಿಂಗ್ ಟೀಮ್ ಕೂಡ ಇದೆ. So he is doing a fantastic job. So ಅನೇಕ ಮಾಧ್ಯಮಗಳು ಕೆಲಸ ಮಾಡಿದ ಅನುಭವ ಅವ್ರ ಹಿಂದೆ ನಿಂತಿದೆ, ಅವ್ರ ವಿದ್ಯೆ ಅವ್ರ ನಿಂತಿದೆ. ಅವ್ರ ಮನೆಯವರು ಮಾ ಭಾಳ ಧನ್ಯವಾದ ತಮಗೂ ಕೂಡ. ಅಂದರೆ ಒಟ್ಟೊಟ್ಟಿಗೆ ಹೋಗ್ಬೇಕದು. ಅಂದರೆ ಯಾರು ದೊಡ್ಡವರು ಯಾರು ಚಿಕ್ಕ ಅನ್ನೋದಲ್ಲ, ಯಾಕಂದರೆ ಅವ್ರ ಫೇಸ್ ಬರ್ತಿರ್ಬೋದು, ಮೇಡಮ್ ಅವರು ಅವ್ರ ವೈಫ್ ಫೇಸ್ ಬರ್ದಿರ್ಬೋದು, ಬಟ್ ಅವ್ರು ತುಂಬ ದೊಡ್ಡ ಶಕ್ತಿಯಾಗಿ ನಿಂತಿದ್ದಾರೆ. ಅವ್ರಿಗೂ ಕೂಡ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಒಳ್ಳೆ ಕೆಲಸ ಮಾಡೋರು ಕನ್ನಡಿಗರು ಬೆಂಬಲಿಸಿ. ದಯಮಾಡಿ ಗೌರಿ ಶಕ್ಕಿ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ನೀವು ನಿಜಕ್ಕೂ ಪ್ಲಸ್ ಟು ಆರ್ ಡಿಗ್ರಿ ಮಾಡಿ ನೀವು ನಿಜಕ್ಕೂ ಒಳ್ಳೆ ಜಾಬ್ ಹುಡುಕ್ತಿದ್ರೆ ಗೌರಿ ಶಕ್ಕಿ ಸರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಸ್ಟುಡಿಯೋನ. ನಿಮ್ಗೆ ಫೋರ್ ಮಂತ್ಸ್ ಕೋರ್ಸ್ ಕೊಟ್ಮೇಲೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ ನಿಮಗೆ.
Thank you, thank you very much. ಮತ್ತೊಂದು ಸಲ ನಿಮಗೆ ಒಳ್ಳೇದಾಗಲಿ, all the very best. Thank you Gaurish Akki ಸ್ಟುಡಿಯೋದೆಲ್ಲ ಸ್ನೇಹಿತರ ಪರವಾಗಿ thank you, thank you very much.
ಧನ್ಯವಾದ ಸರ್, ನಮಸ್ತೆ.
So ಸ್ನೇಹಿತರೆ, ಇದು ಸೋಷಿಯಲ್ ಮೀಡಿಯಾ ಹೀರೋಸ್ ಅಂತ ಇತ್ತೀಚೆಗೆ ನಾವು ಅಂದ್ಕೊಂಡು ಈ ಥರ ಒಂದು ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳಿ ಅಂದ್ಕೊಂಡಾಗ ನನಗೆ ಹೊಳೆದಂಥ ಹೆಸರಿದು ಸೋಷಿಯಲ್ ಮೀಡಿಯಾ ಹೀರೋಸ್ ಅಂತ. ನಿಜವಾಗ್ಲೂ ಒಬ್ಬರೊಬ್ಬರು ಒಂದೊಂದು ರೀತಿಯಿಂದ ಯೋ ಹೀರೋಗಳೇ ಅಂತ ನನಗನ್ಸುತ್ತೆ. ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತ್ಕೊಳ್ಳುವಂಥ ಒಂದು ಅರ್ಹತೆ ಇರುವಂಥವ್ರು ಅಂದರೆ ಈ ದಂಪತಿಗಳು, ಈ ಒಂದು ಚಾನಲ್ ಕಲಾಮಾಧ್ಯಮ. ಯಾಕೆಂದರೆ ನೀವು ಅದನ್ನು ನೋಡಿರ್ತೀರ, ಓಕೆ, ನೋಡಿಲ್ಲ ಅಕಸ್ಮಾತ್ ಯಾರೋ ಒಬ್ಬರು ಇಬ್ಬರು ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ಲಿದೆ, ಖಂಡಿತ ನೀವು ಅದನ್ನು ನೋಡ್ತೀರಾ ಮತ್ತು ಅದನ್ನು ಸಪೋರ್ಟ್ ಮಾಡ್ತಾಯಿದ್ದೀರಿ. ಬಟ್ ಈ ವಿಡಿಯೋನ ನೀವು ನೋಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಯಾಕೆಂದರೆ ನಮ್ಮ ಹತ್ರ ಒಂದು ತಪ್ಪು ತಿಳುವಳಿಕೆ ಯಾವಾಗಲೂ ಇರುತ್ತೆ ಅಂದರೆ, ನಮಗೆ ಒಬ್ಬ ವ್ಯಕ್ತಿ ಕಾಣೋದು ಯಾವಾಗಂದರೆ ಸಕ್ಸಸ್, ಆತ ಸಕ್ಸಸ್ಫುಲ್ ಆದಮೇಲೆ ನೋಡು ಹೆಂಗೆ ಬಂದ್ಬಿಟ್ಟ, ನೋಡು ಹೆಂಗೆ ಅವ್ನು ಮಾಡ್ಬಿಟ್ಟ ಅಂತ ನಾವು ಅನ್ಕೋತೀವಿ. ಬಟ್ ಅದ್ರ ಹಿಂದೆ ಇಟ್ ಪಟ್ಟಿರುವ ಪರಿಶ್ರಮ, ಹೊಡೆದಿರುವಂಥ ಸೈಕಲ್ಲು ಅದು ನಮ್ಗೆ ಗೊತ್ತಿರಲ್ಲ. ಒಬ್ಬ ಒಬ್ಬ ವ್ಯಕ್ತಿ ಹೀರೋ ಆದಾಗ ಆತ ಹತ್ತು ವರ್ಷ ಹದಿನೈದು ವರ್ಷಗಳಿಂದ ಕೆಲಸ ಮಾಡಿರ್ತಾನೆ ಇಂಡಸ್ಟ್ರಿನಲ್ಲಿ. ಸೊ ಅದು ನಮ್ಗೆ ಗೊತ್ತಿರಲ್ಲ. ಅದನ್ನು ದಾಖಲಿಸುವಂಥ ಒಂದು ಕೆಲಸವನ್ನು ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಈ ವಿಡಿಯೋ ಮೂಲಕ ಮಾಡಿದ್ದೇನೆ. ಯಾಕೆಂದರೆ ಪರಮ್ ಅವರ ಹದಿನೇಳು ಲಕ್ಷ, ಹತ್ತು ಇಪ್ಪತ್ತು ಲಕ್ಷ ಆಗ್ಬೋದು, ಮೂವತ್ತು ಲಕ್ಷ ಆಗ್ಬೋದು, ಲಕ್ಷಾಂತರ ವ್ಯೂಸ್ ಹೋಗ್ತಾ ಇದೆ ಇವತ್ತು ಸೆಲೆಬ್ರಿಟಿ ಪರಮ್ ಅಂತಂದರೆ. ಆದರೆ ಅದು ಸುಮ್ಮನೆ ಆಗಿದ್ದಲ್ಲ, ಅದ್ರ ಹಿಂದೆ ಒಂದು ಅಗಾಧವಾದ ಪರಿಶ್ರಮ ಇದೆ, ತಾಳ್ಮೆ ಇದೆ, ಮತ್ತು ಅದರ ಹಿಂದೆ ಪರದಾಟ ಇದೆ, ಪೇಚಾಟ ಇದೆ, ಆರ್ಥಿಕ ಸಂಘರ್ಷಗಳಿದೆ. ಯಾಕೆಂದರೆ ಒಂದು ಬಡತನದ ಕುಟುಂಬದಿಂದ ಬಂದಂಥ ಒಬ್ಬ ಪರಮ್ ನನ್ನ ಪ್ರಕಾರ ನಮ್ಮ ಮಧ್ಯಮ ವರ್ಗದ ಕುಟುಂಬದ ಮಕ್ಕಳಿಗೊಂದು ಆಸ್ಪಿರೇಷನ್, ಹೆಂಗೆ ಯಾವ ಥರ ಕಷ್ಟಪಡ್ಬೇಕಂದ್ರೆ ಪರಮ್ ಥರ ಕಷ್ಟಪಡಬೇಕು, ಯಾವ ಥರ ಬೆಳಿಬೇಕು ಅಂದರೆ ಈ ಕುಟುಂಬದ ಥರ ಬೆಳಿಬೇಕು ಅನ್ನೋದು ನನ್ನ ನನಗನ್ಸುತ್ತೆ. ಸೊ ಹಾಗೆ ಇದನ್ನು ಆ ದೃಷ್ಟಿಯಿಂದ ಇದನ್ನು ನೋಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಿಮಗೇನು ಅನಿಸ್ತದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಸೋಷಿಯಲ್ ಮೀಡಿಯಾ ಹೀರೋಸ್. ನಮಸ್ಕಾರ.